ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪ್ತಿ ಪ್ರಕಾಶ್. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಗರುಡ ಪುರಾಣದ ಕುರಿತಂತೆ ತಿಳಿದುಕೊಳ್ಳೋಣ. ಇದನ್ನ ತಿಳಿಸಿಕೊಳ್ಳೋದಕ್ಕೆ ನಮ್ಮ ಜೊತೆ ಇದ್ದಾರೆ ವಿದ್ವಾನ್ ಶ್ರೀ ಶ್ರೀನಿಧಿ ಹೊಳ್ಳ ಗುರೂಜಿಯವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷಿಗಳು ಹಾಗೂ ಮಾಂತ್ರಿಕರು. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಗುರೂಜಿ, ಇವತ್ತು ಗರುಡ ಪುರಾಣದ ಕುರಿತಂತೆ ತಿಳಿಸ್ಕೊಡ್ತಿದ್ರೆ, ಇದ್ರ ಬಗ್ಗೆ ಅಂದ್ರೆ ಗರುಡ ಪುರಾಣ ಅಂದ್ರೆ ಏನು ಅಂತ ತಿಳಿಸ್ಕೊಡಿ.
ಮಹಾವಿಷ್ಣುವಿನ ವಾಹನವಾಗಿರುವಂತಹ ಗರುಡ, ಆ ಗರುಡನಿಗೆ ಮಹಾವಿಷ್ಣುವು ಉಪದೇಶ ಮಾಡಿದಂತಹ ಯಾವ ವಿಷಯ ಉಂಟೋ ಅದನ್ನು ಗರುಡ ಪುರಾಣ ಅಂಥೇಳಿ ನಾವು ಕರಿತೇವೆ. ಈ ಗರುಡ ಪುರಾಣ ಅನ್ನುವಂಥದ್ದು 18 ಮಹಾಪುರಾಣಗಳಲ್ಲಿ ಒಂದು ಪುರಾಣ ಅಂತ ಹೇಳಿ.
ಹ್ಮ್
ಈ ಗರುಡ ಪುರಾಣದಲ್ಲಿ ವಿಶೇಷವಾಗಿ ಏನೆಲ್ಲ ಬರ್ತದೆ ಅಂತ ಕೇಳಿದರೆ 3 ಕಾಂಡಗಳು ಬರ್ತದೆ. ಅದರಲ್ಲಿ ಒಂದನೆಯದು ಈ ಆಚಾರಕಾಂಡ ಅನ್ನುವಂಥದ್ದು, ಇನ್ನೊಂದು ಪ್ರೇತಕಾಂಡ ಅನ್ನುವಂಥದ್ದು, ಆ ಪ್ರೇತಕಾಂಡ ಅಥವಾ ಉತ್ತರಕಾಂಡ ಅನ್ನುವಂಥದ್ದು, ಹಾಗೆ ಇನ್ನೊಂದು ಈ ಪಾಪಪುಣ್ಯಗಳ ಈ ಪ್ರೇತ ಅಥವಾ ಉತ್ತರಕಾಂಡಾದಿಗಳು, ಮತ್ತು ನಂತರದಲ್ಲಿ ಇನ್ನೂ ಹಲವಾರು ರೀತಿಯಾಗಿರುವಂಥದ್ದು ಬರ್ತದೆ. ಅದರಲ್ಲಿ ವಿಶೇಷವಾಗಿ ಮನುಷ್ಯನ ಜೀವಿತಾವಧಿಯಲ್ಲಿ ಅವನು ಮಾಡುವಂಥ ಪಾಪಕರ್ಮಗಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಶಿಕ್ಷೆ ಉಂಟಾಗ್ತದೆ ಅಥವಾ ಅದನ್ನು ಪಾಪಗಳನ್ನು ಮಾಡಿದ್ರಿಂದ ನಮಗೆ ಏನು ಸಮಸ್ಯೆಗಳಾಗ್ತದೆ ಅನ್ನುವಂಥದ್ದು ಅದರಲ್ಲಿ ಗೋಚರಕ್ಕೆ ಬರ್ತಾ ಹೋಗ್ತದೆ. ಈ ಗರುಡ ಪುರಾಣದಕ್ಕಿಂತ ಮುಂಚಿತವಾಗಿ ನಾವು ಸ್ಥೂಲವಾಗಿರತಕ್ಕಂಥ ವಿಷಯಗಳನ್ನು ವಿಮರ್ಶೆ ಮಾಡಬೇಕು. ಅದ್ರ ಬಗ್ಗೆ ಒಂದು ಸ್ವಲ್ಪ ಚುಟುಕಾಗಿ ತಗೊಳ್ತಾ ಹೋಗೋಣ.
ಹ್ಮ್ ಹ್ಮ್
ಯಾಕೆ ಅಂತ ಕೇಳಿದರೆ ಗರುಡ ಪುರಾಣದಲ್ಲಿ ಒಟ್ಟು 19,000 ಶ್ಲೋಕಗಳಿದ್ದಾವೆ. ಹಾಗಾಗಿ ಅದ್ರ ಬಗ್ಗೆ ನಾವು ಒಂದೇ ಒಂದು ಅರ್ಧ ಗಂಟೆಯಲ್ಲಿ ಚಿಂತನೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ.
ಹ್ಮ್
ವಾರಕ್ಕೆ ಅಥವಾ 2 ವಾರಕ್ಕೊಮ್ಮೆ ಗರುಡ ಪುರಾಣಗಳನ್ನು ಚಿಂತನೆ ಮಾಡ್ತಾ ಹೋಗ್ಬೋದು. ಆಗ ಪೂರ್ಣವಾಗಿರ್ತಕ್ಕಂತಹ ಗರುಡ ಪುರಾಣ ಅನ್ನುವಂಥದ್ದು ಮುಗೀತದೆ. ಹಾಗಾದರೆ ಈ ಗರುಡ ಪುರಾಣದಲ್ಲಿ ಏನೆಲ್ಲ ಹೇಳಿದ್ದಾರೆ, ನಾವು ನೀವು ಸುಮ್ಮನೆ ಹಾಗೆ ಮಾತಾಡೋದಾದರೆ, ಈಗ ಒಬ್ಬ ಮನುಷ್ಯ ಸತ್ತ ಅಂತಾದರೆ, ಅವನ ದೇಹವನ್ನು ತ್ಯಜಿಸಿದ ಅಂತಾದರೆ ಆ ಆತ್ಮಕ್ಕೆ ಏನು ಮಾಡ್ತಾರೆ?
ಹ್ಮ್ ಹ್ಮ್
ಆತ್ಮವನ್ನು ಎಲ್ಲರಿಗೂ ಗೊತ್ತಿಲ್ಲದಂಗೆ ಗೊತ್ತಿದ್ದ ಹಾಗೆ ಯಮಭಟರು ಬರ್ತಾರೆ, ಯಮಕಿಂಕರರು ಬರ್ತಾರೆ, ಅವರು ಕರ್ಕೊಂಡು ಹೋಗ್ತಾರೆ ಅಂತ. ಇದೆಲ್ಲ ಸತ್ಯವೋ? ಆಮೇಲೆ ಗರುಡ ಪುರಾಣವನ್ನು ಎಲ್ಲರೂ ಓದ್ಬೋದಾ?
ಹ್ಮ್
ಈ ಗರುಡ ಪುರಾಣಗಳನ್ನು ಯಾವಾಗ ಓದಿಸಬೇಕು, ಎಲ್ಲಿ ಓದಿಸಬೇಕು, ಇದಕ್ಕೆ ಕಾಲ ಯಾವುದು ಅಂತ ಕೇಳಿದರೆ, ಈ ಗರುಡ ಪುರಾಣ ಕಾಲದಲ್ಲಿ ಮನುಷ್ಯ ಸತ್ತ ನಂತರದಲ್ಲಿ ಕೆಲವರು ಹೇಳ್ತಾರೆ, ಹೆಣ್ಣು ಮಕ್ಕಳಾದರೆ 1 ವರ್ಷದೊಳಗಡೆ ಮದುವೆ ಮಾಡಿಬಿಡಬೇಕು ಅಂತ.
ಹ್ಮ್ ಹೌದು.
ಯಾಕೆ ಅಂತ ಕೇಳಿದರೆ, ತನ್ನ ತಂದೆ ತಾಯಿಯಲ್ಲಿ ಒಬ್ಬರು, ಈಗ ತಂದೆ ಅನ್ನುವಂಥವನು ಮರಣ ಹೊಂದಿದ್ರು ಅಂತಾದರೆ ಅವಳ ಮಗಳನ್ನು 1 ವರ್ಷದ ಒಳಗಡೆ ಮದುವೆ ಮಾಡಿಬಿಡ್ತಾರೆ. ಯಾಕೆ ಅಂತ ಕೇಳಿದರೆ, ಕನ್ಯಾದಾನ ಮಾಡಿದಂತಹ ಒಂದು ಫಲ ಅನ್ನುವಂಥದ್ದು ಆ ಸತ್ತಂತಹ ಪ್ರೇತಕ್ಕೆ ಅನುಕೂಲತೆಗಳಾಗ್ತದೆ ಹೋಗುವಂತಹ ಸಂದರ್ಭಗಳಲ್ಲಿ.
ಹ್ಮ್ ಹ್ಮ್
ಹೇಗೆಲ್ಲ ಅನುಕೂಲತೆ ಆಗ್ತದೆ ಅಂತ ಕೇಳಿದರೆ, ಯಮಪುರಿಗೆ ಒಟ್ಟು 4 ದ್ವಾರಗಳು.
ಹ್ಮ್
ಅದರಲ್ಲಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ 4 ದಿಕ್ಕಿಗೆ 4 ದ್ವಾರಗಳಿದ್ದಾವೆ.
ಹ್ಮ್
ಅದರಲ್ಲಿ ಈ ದಕ್ಷಿಣ ಬಾಗಿಲು ಅನ್ನುವಂಥದ್ದು ಈ ತುಂಬ ಪಾಪಕರ್ಮಗಳನ್ನು ಮಾಡಿದವರೆಲ್ಲರೂ ಹೋಗೋದು ದಕ್ಷಿಣ ಭಾಗದಲ್ಲಿ.
ದಕ್ಷಿಣ ಭಾಗದಲ್ಲಿ.
ನಾವು ನೀವೆಲ್ಲ ಸುಮ್ಮನೆ ಯೂಟ್ಯೂಬಲ್ಲೋ ಗೂಗಲಲ್ಲೋ ಸರ್ಚ್ ಮಾಡ್ತಾ ನೋಡಿರ್ಬೋದು ವೈತರಣಿ ನದಿ ಅಂತೇಳಿ.
ಹ್ಮ್ ಹ್ಮ್
ಆ ವೈತರಣಿ ನದಿ ಹೇಗಿರ್ತದೆ ಅಂತ ಕೇಳಿದರೆ, ಅತಿಯಾಗಿರ್ತಕ್ಕಂಥ ರಕ್ತಗಳಿಂದ, ಹಾಗೆ ಮಲಗಳಿಂದ, ಮಲವಿಸರ್ಜನೆಗಳಿಂದ, ಹಾಗೆ ಈ ದೇಹದಲ್ಲಾಗುವಂಥ ಕೀವಿರ್ತದೆ, ಆ ಕೀವಿನಿಂದ ತುಂಬಿ ಹರ್ಕೊಂಡು ಹೋಗ್ತಾ ಇರ್ತದಂತೆ.
ಹ್ಮ್ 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 ಹ್ಮ್
ಅದು ಹೇಗಿರ್ತದೆ ಅಂತ ಕೇಳಿದರೆ ಅತೀ ಬಿಸಿಯಾಗಿರ್ತದೆ, ಏನೋ ದೇಹಕ್ಕೆ ತಂಪು ಮಾಡುವಂತೆ ಇರುವುದಿಲ್ಲ, ಅದರೊಳಗಡೆ ವಿಷಜಂತುಗಳೆಲ್ಲ ಹರಿದಾಡ್ತಾ ಇರ್ತದೆ.
ಹ್ಮ್
ಈ ಯಮಕಿಂಕರರು ಏನು ಮಾಡ್ತಾರೆ, ಅದರೊಳಗಡೆ ಎಲ್ಲ ಮುಳುಗಿಸಿ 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 ಕರ್ಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ಆ ಒಂದು ಪ್ರೇತಕ್ಕೆ ಹೇಳಲಿಕ್ಕೆ ಬಾಯಿ ಇರೋದಿಲ್ಲ. ಬಿಸಿಲಂದರೆ ಅತಿಯಾಗಿರುವಂಥ ಬಿಸಿಲು, ಕೆಳಗಡೆ ಈ ಕುದೀತಿರುವಂತಹ, ಅದು ಕುದಿಯೋದು ಯಾವಾಗ ಅಂತ ಕೇಳಿದರೆ, ವೈತರಣಿ ನದಿಯ ಇನ್ನೊಂದು ವಿಶೇಷತೆ ಏನು ಅಂತ ಕೇಳಿದರೆ, ಪಾಪಿಷ್ಟರನ್ನು, ಹಾಗೆ ಅಧರ್ಮ ಕೆಲಸ ಮಾಡುವವರನ್ನು, ಧರ್ಮಕ್ಕೆ ಚ್ಯುತಿ ಬರುವಂಥ ಕೆಲಸವನ್ನು ಮಾಡಿದವರನ್ನು ಆ ಭಾಗದಲ್ಲಿ ಹೋಗ್ತಾ ಇದೆ ಅಂತ ಆದರೆ ಆಗ ಅದು ಇನ್ನೂ ಜಾಸ್ತಿ ಕುದಿಲಿಕ್ಕೆ ಶುರು ಮಾಡ್ತದಂತೆ.
ಹ್ಮ್ ಹ್ಮ್ ಹ್ಮ್
ಹೇಗೆ ಅಂತ ಕೇಳಿದರೆ, ಪಾಪಿಗಳನ್ನು ಕಂಡಷ್ಟು ವೈತರಣಿ ನದಿ ಅನ್ನುವಂಥದ್ದು ಕುದಿತಾ ಹೋಗ್ತದೆ.
ಕುದಿಯುತ್ತೆ.
ಆ ಕುದಿತಿರುವಂಥ ಭಾಗದಲ್ಲಿ ಅವ್ರನ್ನೆಲ್ಲ ಮುಳುಗಿಸ್ಕೊಂಡು ಮುಳುಗಿಸ್ಕೊಂಡು ಕರ್ಕೊಂಡು ಹೋಗ್ತಾರಂತೆ ರಾಜಭಟರು.
ಹ್ಮ್ ಹ್ಮ್ ಹ್ಮ್
ಹಾಗಾದರೆ ಯಮಭಟರು ಬರುವಂಥ ಸಂದರ್ಭಗಳಲ್ಲಿ ಮನುಷ್ಯ ಅತಿಯಾಗಿರ್ತಕ್ಕಂಥ ಪುಣ್ಯಗಳನ್ನು ಮಾಡಿದ್ದೇ ಹೌದು ಅಂತಾದರೆ ಯಮಭಟರು ಬರುವುದಿಲ್ಲ ಅಂತ. ಯಮನೇ ಬಂದು ಅವರನ್ನು ಯಮಪಾಶದಿಂದ ಕರ್ಕೊಂಡು ಹೋಗ್ತಾನೆ.
ಹ್ಮ್
ಅದನ್ನು ಸುಮ್ಮನೆ ನೋಡೋದಾದರೆ ನಾವೀಗ ತುಂಬ ಅತಿಯಾಗಿ ಪುಣ್ಯ ಮಾಡಿದರೆ ದೇವತೆಗಳು ಬಂದು ಆ ಆತ್ಮವನ್ನು ಕೊಂಡು ಹೋಗ್ತಾರೆ.
ಹ್ಮ್ ಹೌದು, ನೋಡಿದ್ದೀವಿ, ಕೇಳಿದ್ದೀವಿ.
ನಾವು ಫಿಲಮಲ್ಲೆಲ್ಲ ನೋಡಿರ್ಬೋದು, ಏನಂದರೆ ಶಿವನೇ ಬಂದು ಆ ವ್ಯಕ್ತಿಯನ್ನು ಕರ್ಕೊಂಡು ಹೋದಂಥ.
ಕರ್ಕೊಂಡು ಹೋಗೋದು. ಹಾ.
ಅದೆಲ್ಲ ಅತಿ ಅಲ್ಲಿ ನಾವು ನೋಡಿ ಸೂಕ್ಷ್ಮವಾಗಿ ಗಮನಿಸಬೇಕು.
ಹ್ಮ್ ಹ್ಮ್
ಯಾರಿಗೆ ಅಂತಹ ದೇವತೆಗಳು ಬಂದು ಅವನ ಪ್ರಾಣವನ್ನು ತೆಗೆದುಕೊಂಡು ಹೋಗ್ತಾರೋ ಅಂಥವರು ಪಾಪಕರ್ಮಗಳನ್ನು ಮಾಡಿರೋದಿಲ್ಲ, ಅತೀ ಪುಣ್ಯ ಕೆಲಸಗಳನ್ನು ಮಾಡಿರ್ತಾರೆ.
ಹ್ಮ್ ಹ್ಮ್
ಅಂಥವರನ್ನು ಮಾತ್ರ ಕರ್ಕೊಂಡು ಹೋಗ್ತಾರೆ.
ಹ್ಮ್
ಮತ್ತು ಯಮಭಟರು ಬರುವಂಥದ್ದು ಯಾರಿಗೆ? ಆ ಧರ್ಮವನ್ನು ಹಾಳು ಮಾಡಿದವರಿಗೆ, ಅಬಲೆಯರನ್ನು ಹಾಳು ಮಾಡಿದವರಿಗೆ, ಸ್ತ್ರೀಯರನ್ನು ದೂಷಣೆ ಮಾಡಿದವನಿಗೆ, ಅವರಿಗೆ ಕೆಟ್ಟದ್ದನ್ನು ಮಾಡಿದವರಿಗೆ, ಧರ್ಮವನ್ನು ಹಾಳು ಮಾಡಿದವರು, ಇವರಿಗೆಲ್ಲ ಯಮಭಟರು ಬಂದು ಕರ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ಅವ್ರು ಹೇಗಿರ್ತಾರೆ ಅಂತ ಕೇಳಿದರೆ ಅತಿಯಾಗಿ ಕ್ರೂರವಾಗಿರ್ತಾರೆ.
ಹ್ಮ್
ಕಪ್ಪು ಬಣ್ಣದವರು, ನಮಗೆ ಅತೀ ಹೆದರಿಕೆ ಬರುವಂಥ ವರ್ಣ ಯಾವುದು, ಕಲರ್ ಯಾವುದು ಅಂತ ಕೇಳಿದರೆ ಕಪ್ಪು ವರ್ಣ ಅಂತ ಹೇಳಿ.
ಹ್ಮ್
ಆ ಕಪ್ಪು ವರ್ಣದವರಾಗಿರ್ತಾರಂತೆ ಅವರು.
ಹ್ಮ್ ಹ್ಮ್
ಅವರು ಆ ಕೋರೆ ಹಲ್ಲುಗಳು ಉಳ್ಳಂಥವರು, ಉದ್ದವಾಗಿರ್ತಕ್ಕಂಥ ಕೋರೆ ಹಲ್ಲುಗಳು ಉಳ್ಳಂಥವರು. ಅವರು ಯಾವಾಗಲೂ ಹಲ್ಲು ಕಡಿತಾ ಇರ್ತಾರಂತೆ. ಹಲ್ಲು ಕಡ್ದು ಬಾ ನಿನಗೆ ಕರ್ಕೊಂಡು ಹೋಗ್ತಾನೆ, ವಿಕಾರವಾಗಿ ಇರ್ತಾರೆ.
ಹ್ಮ್ ವಿಕಾರವಾಗಿರ್ತಾರೆ. ಹಾ ಹಾ ಹಾ
ಅವ್ರೇನು ಮಾಡ್ತಾರೆ, ಆ ಪ್ರೇತಗಳನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರಿಗೆ ಸರಿ ಹೆದರಿಸ್ಬಿಡ್ತಾರಂತೆ. ನೀನು ಬಾ ಮೇಲೆ, ನಿನಗೆ ಆ ರೀತಿ ಮಾಡ್ತೇವೆ, ಈ ರೀತಿ ಮಾಡ್ತೇವೆ ಅಂತ ಅವನಿಗೆ ಹೆದರಿಸಿ ಬಿಡ್ತಾರಂತೆ. ಆ ಪ್ರೇತಕ್ಕೆ ಹೆದರಿಸಿ ಹೆದರಿಸಿ ಹೆದರಿಸಿಯೇ ಕರ್ಕೊಂಡು ಹೋಗೋದಂತೆ ಅವ್ರು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತ ಕೇಳಿದ್ರೆ ಅವ್ನು ಮಾಡಿದಂಥ ಪಾಪಕರ್ಮ ಅನ್ನುವಂಥದ್ದು ಅವನಿಗೆ ಅಷ್ಟು ತೊಂದರೆಗಳನ್ನು ಕೊಡುವಂತೆ ಅವರು ಪ್ರೇರೇಪಣೆ ಮಾಡಿ ಅವರನ್ನು ಹೆದರಿಸಿ ಬಿಡ್ತಾರಂತೆ. ಹೊಡೆಯೋದು ಬಡಿಯೋದು ಇದೆಲ್ಲ ಮಾಡ್ತಾರೆ.
ಹ್ಮ್ ಆತ್ಮಕ್ಕೆ.
ಯಾವುದು ದೇಹಕ್ಕೆ ಮಾಡೋದಲ್ಲ, ಆತ್ಮಕ್ಕೆ ಮಾಡೋದು.
ಹಾ.
ಹಾಗಾಗಿ ಆ ಯಮಭಟರು ಬರುವಂಥದ್ದು ಕೆಲವರು ನೋಡಿ ಸತ್ತಂಥ ಸಂದರ್ಭದಲ್ಲಿ ಬರೀ ಅಡಚಣೆಗಳೇ ಆಗಿರ್ತದೆ. ಇನ್ನು ಕೆಲವರು ಸತ್ತಾಗ ಅತಿಯಾಗಿ ಮಳೆಗಳು ಬರುವಂಥದ್ದು, ಆ ಜನಗಳು ಹೆಚ್ಚಾಗಿ ಸೇರುವಂಥದ್ದು, ಅವರೆಲ್ಲ ಯಾಕೆ ಅಂದರೆ ಪುಣ್ಯಾಂಶವನ್ನು ಮಾಡಿದ್ದಾರೆ ಅಂತ ಹೇಳಿ. ಈ ಪ್ರೇತಗಳು ಅಷ್ಟೇ. ಹಾಗಾದರೆ ಹೇಗೆ ಜೀವ ಹೋದಂಥ ಸಂದರ್ಭದಲ್ಲಿ ಆ ಒಂದು ಆಗಲೇ ಜೀವ ಹೋದಂಥ ಸಂದರ್ಭದಲ್ಲಿ ಇದು ಹೇಗೆ ಕೆಲಸ ಮಾಡ್ತದೆ ಅಂದರೆ, ಜೀವ ಹೋಗಿ 3 ಮುಹೂರ್ತಗಳ ಒಳಭಾಗದಲ್ಲಿ ಸತ್ತಂಥ ವ್ಯಕ್ತಿಯ ಪ್ರೇತ ಅನ್ನುವಂಥದ್ದು ಯಮನ ಮುಂದೆ ನಿಲ್ಲಿಸಿರ್ತಾರಂತೆ. ಮೂರೇ ಮುಹೂರ್ತಗಳಲ್ಲಿ ಒಂದು 40-45 ನಿಮಿಷದ ಒಳಗೆ ಆ ಪ್ರೇತವನ್ನು ತಗೊಂಡೋಗಿ ಯಮಧರ್ಮನ ಮುಂದೆ ನಿಲ್ಲಿಸಿರ್ತಾರಂತೆ. ಯಾಕೆ ಅಂತ ಕೇಳಿದರೆ, ಇವನದ್ದೇ ಜೀವ ಅನ್ನುವಂಥದ್ದು ಹೋಗುವಂಥ ಸಮಯ ಬಂದಿದೆಯಾ ಅನ್ನುವಂಥದ್ದು ಕನ್ಫರ್ಮೇಷನಿಗೆ ಕರ್ಕೊಂಡು ಹೋಗೋದಂತೆ ಯಮನ ಹತ್ರ. ಬರೀ 3 ನಿಮಿಷ 40-45 ನಿಮಿಷದಲ್ಲಿ ಯಮಪುರಿಗೆ ಕರ್ಕೊಂಡೋಗಿ ಯಮನ ಮುಂದೆ ನಿಲ್ಲಿಸಿಬಿಡ್ತಾರೆ. ಆಮೇಲೆ ಇವನು ಹೌದು ಇವನನ್ನೇ ಕರ್ಕೊಂಬರ್ಲಿಕ್ಕೆ ಹೇಳಿದ್ದ ಅಥವಾ ನೀವು ಬೇರೆ ಯಾರನ್ನಾರು ಕರ್ಕೊಂಡು ಬಂದಿದ್ದೀರ ಅಂತ ಕನ್ಫರ್ಮೇಷನಿಗೆ ಅಲ್ಲಿ ಕರ್ಕೊಂಡು ಹೋಗೋದು. 3 ನಿಮಿಷ 40 ನಿಮಿಷದ ಒಳಭಾಗದಲ್ಲಿ ಆ ಕರ್ಕೊಂಡೋಗಿ ಇವನೇ ಅನ್ನುವಂಥದ್ದು ಕನ್ಫರ್ಮ್ ಆದ್ರ ಮೇಲೆ ಅಲ್ಲೇನೇನು ಪ್ರಕ್ರಿಯೆಗಳು ನಡೀತದೆ ಅಂದರೆ, ಅವನನ್ನು ಕೇಳ್ತಾರಂತೆ. ಯಮ ಅನ್ನುವಂಥವನು ಅತಿಯಾಗಿರ್ತಕ್ಕಂತಹ ಕರುಣಾಮಯಿ. ಅವನು ಫಸ್ಟ್ ಯೋಚನೆ ಮಾಡುವಂಥದ್ದು ಪುಣ್ಯಾಂಶ ಎಷ್ಟಿದೆ, ಪಾಪಾಂಶ ಅನ್ನುವಂಥದ್ದು ಎಷ್ಟಿದೆ. ಆದರೆ ಪಾಪಾಂಶದಿಂದ ಪುಣ್ಯವನ್ನು ಕ್ಷಯ ಮಾಡಲಿಕ್ಕಾಗಲ್ಲ, ಪುಣ್ಯಾಂಶದಿಂದ ಪಾಪವನ್ನು ಕ್ಷಯ ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳಿ. ಆದರೆ ಪುಣ್ಯಾಂಶವನ್ನು ಮಾಡಿದಂಥ ಎಲ್ಲವನ್ನು ಗಣನೆಗೆ ತೆಗೆದುಕೊಂಡು ಮೊದಲು ಕೇಳು ಚಿತ್ರಗುಪ್ತ. ಚಿತ್ರಗುಪ್ತರೇ ಇವರು ಏನೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ. ಚಿತ್ರಗುಪ್ತ ಏನು ಮಾಡ್ತಿರ್ತಾನೆ ಅಂತ ಕೇಳಿದರೆ, ಅವನು ಸತ್ತಂಥ ಸಂದರ್ಭದಿಂದ ಆ ಒಂದು 3 ನಿಮಿಷಗಳ ಕಾಲ ಮೇಲೆ ಬರುವಂಥ ಸಂದರ್ಭದ ತನಕ ಏನೇನು ಮಾಡಿರ್ತಾನೆ, ಅವನು ಬರುವಂಥ ಸಂದರ್ಭದಲ್ಲಿ ಏನು ಕುಚೇಷ್ಟೆಗಳನ್ನು ಮಾಡಿರ್ತಾನೆ, ಎಲ್ಲವನ್ನ ಗಣನೆಗೆ ತಗೊಂಡು ಯಮಧರ್ಮರಾಜನ ಹತ್ರ ಆ ಲೆಕ್ಕ ಅಂಶವನ್ನು ಒಪ್ಪಿಸ್ತಾನೆ. ಏನು ಆ ಯಮಧರ್ಮರಾಯ ಇವನು ಈ ರೀತಿ ಈ ರೀತಿ ಪಾಪಕರ್ಮಗಳನ್ನು ಮಾಡಿದ್ದಾರೆ, ಈ ರೀತಿ ಈ ರೀತಿ ಪುಣ್ಯ ಕೆಲಸಗಳನ್ನು ಮಾಡಿದ್ದಾರೆ ಅಂತ ಹೇಳಿ. ಆಗ ಯಮ ಅಷ್ಟು ಕನ್ಫರ್ಮೇಷನಿಗೆ ಬರುವುದಿಲ್ಲ, ಚಿತ್ರಗುಪ್ತನ ಮೇಲೆ ನಂಬಿಕೆ ಇಡೋದಿಲ್ಲ. ಮತ್ತೆ ಆ ಮನುಷ್ಯನ ಪಂಚೇಂದ್ರಿಯಗಳನ್ನು ಕೇಳ್ತಾನಂತ. ಅಂತ ಹೇಳಿದರೆ ಕಣ್ಣು, ಮೂಗು, ಬಾಯಿ, ಅದಕ್ಕೆ ಕಾಯಿಕ, ವಾಚಿಕ, ಮಾನಸಿಕ, ಸಾಂಸಾರ್ಗಿಕ ಅನ್ನುವಂಥ ವಿಷಯಗಳು ಸಂಸ್ಕೃತದಲ್ಲಿ ಹೇಳ್ತಾರೆ. ಆ ಪಂಚೇಂದ್ರಿಯಗಳನ್ನು ಕೇಳ್ತಾನಂತೆ, ಏನಪ್ಪ ಚಿತ್ರಗುಪ್ತ ಹೇಳಿದಂಥ ಎಲ್ಲ ತಪ್ಪುಗಳನ್ನು ಈ ದೇಹ ಮಾಡಿದ್ಯಾ ಅಂತ. ಆಗ ಆ ಪಂಚೇಂದ್ರಿಯಗಳು ಸುಳ್ಳಂದರೆ ಸುಳ್ಳಂತವಂತೆ, ಸರಿ ಅಂದರೆ ಸರಿ ಅಂತ ಹೇಳ್ತಾರಂತೆ.
ಸರಿ, ಹಾ.
ಯಾಕಂದರೆ ಅವು ಅದೊಂದು. ಮತ್ತು ನಮ್ಮ ಷಟ್ಚಕ್ರಗಳು, ಇಡ ಮತ್ತು ಪಿಂಗಳಗಳು ಅನ್ನುವಂಥದ್ದು, ಸುಷುಮ್ನ ನಾಡಿಗಳು ಅನ್ನುವಂಥದ್ದು, ಇದೆಲ್ಲ ಬೇರೆ ವಿಷಯಗಳು. ಅದು ಸಡನ್ನಾಗಿ ಹೇಳಿದರೆ ಅರ್ಥ ಆಗೋದಿಲ್ಲ.
ಅರ್ಥ ಆಗುತ್ತೆ.
ಹಿಂದೆ ಒಂದು 6 ಚಕ್ರ ಇರುತ್ತೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರ್ತದೆ. ಆ 6 ಚಕ್ರಗಳಿಗೆ ಕೇಳ್ತಾರೆ, ಹಾಂ ಇದು ಮಾಡಿದ್ದು ಹೌದಾ ಇವನು, ಮತ್ತು ಅಲ್ಲೂ ಕನ್ಫರ್ಮೇಷನ್ ಸಿಕ್ತು. ಇನ್ನು ಪಂಚಭೂತಗಳು, ಮಳೆ, ಇದು ಪಂಚಭೂತಗಳು, ಗಾಳಿ ಅನ್ನುವಂಥದ್ದೇನಿದೆ ಅವುಗಳಿಗೆ ಕೇಳ್ತಾನಂತೆ, ಏನಪ್ಪ ನಿಮ್ಮ ಸಾಕ್ಷಿಯಾಗಿ ಇವನೇನಾರು ಮಾಡಿದ್ನಾ, ನಿಮ್ಮನ್ನು ಬಿಟ್ಟೆಲ್ಲರೂ ಬೇರೆ ಕಡೆ ಹೋಗಿ ಏನಾರು ಪಾಪವನ್ನು ಮಾಡಿದ್ದಾನಂತ ಅವರಿಗೂ ಕೇಳ್ತಾನಂತೆ.
ಗಾಳಿ, ಬೆಳಕು.
ಎಲ್ಲ ಕಡೆ ಕನ್ಫರ್ಮ್ ಆದ್ರ ಮೇಲೆ ಮತ್ತೆ ಪುನಃ ಆ ಶವದ ಹತ್ರ ಈ ಪ್ರೇತ ಅನ್ನುವಂಥದ್ದು ಗೊತ್ತಿಲ್ಲದಲ್ಲೇ ಬಂದುಬಿಟ್ಟಿರ್ತದೆ.
ಈ ಶವ ಆ ನಂತರದಲ್ಲಿ ಕನ್ಫರ್ಮೇಷನ್ ತಗೊಳ್ಳೋದಲ್ಲಿ ಯಾಕೆ ಅಂದರೆ ಯಮಧರ್ಮರಾಜನ ಈಗ ನೋಡಿ ನಮ್ಮ ಪರವಾಗಿ ನಾವು ಯಾಕೆ ಅಂತ ಕೇಳಿದರೆ ಪೊಲೀಸ್ ಸ್ಟೇಷನಿಗೆ ಹೋಗಿ ನಿಮ್ಮದೇನಾದರೂ ಸಮಸ್ಯೆ ಇತ್ತು ಅಂತ ಕೇಳಿದರೆ ಅವ್ರು ಮಾತಾಡೋದು ಬರೀ ನಿಮ್ಮ ಹತ್ರ ಮಾತ್ರ ಬಿಟ್ಟರೆ ನಿಮ್ಮ ಸುತ್ತ ಇರೋರ ಹತ್ರ ಯಾರು ಮಾತಾಡೋದಿಲ್ಲ.
ಹೌದು. ಹ್ಮ್
ಹಾಗೆ ನೀವು ಧರ್ಮದಿಂದ ಇದ್ದರೆ ಅಂತಾದರೆ ಆಯ್ತಪ್ಪ ನೀನು ಸರಿ ಇದೆ ಬಿಟ್ಟು ಕಳಿಸ್ತಾರ, ಅಥವಾ ಮತ್ತೊಂದೇನೋ ನಿಮ್ಗೆ ಗ್ರಾಚಾರ ಸರಿ ಇತ್ತು ಅಂದರೆ ನಿಮ್ಮ ಸರಿ ಇದ್ರೂ ಸಮೇತ ತಪ್ಪು ಅಂತೇಳಿ ಹೊರಿಸ್ಬೋದು.
ಹ್ಮ್ ಹ್ಮ್
ಅದು ಇವತ್ತು ಅದು ನಾವೇನು ಮಾಡಲಿಕ್ಕಾಗಲ್ಲ.
ಆಗೋದಿಲ್ಲ.
ಆದರೆ ಈ ಯಮಧರ್ಮ ಕೇಳುವಂಥದ್ದೇನು, ಸತ್ಯ ವಿಷಯಗಳನ್ನು ಮಾತ್ರ ನಂಬೋದು.
ಹ್ಮ್
ಈಗ ನಾವಿಲ್ಲಿ 4 ರೂಮ್ ಮಧ್ಯೆ ನಾವು ಕುತ್ಕೊಂಡಿದ್ದೇವೆ ಅಂತ ಹೇಳಿದರೆ ನಮ್ಮ ಮನಸ್ಸಿಗೇನು, ನಮ್ಗೆ ಯಾರೂ ನಮ್ಮನ್ನು ನೋಡ್ತಾ ಇಲ್ಲ ಅನ್ನುವಂಥದ್ದು.
ಹ್ಮ್
ಆದರೆ ಇಲ್ಲಿ ನೋಡಿ ಗಾಳಿ ಉಂಟು, ಬೆಳಕುಂಟು, ಹಾಗೆ ಶಬ್ದ ಅನ್ನುವಂಥದ್ದುಂಟು.
ಹ್ಮ್
ಇವೆಲ್ಲವೂ ಸಮೇತ ನಮಗೆ ಇದೆಲ್ಲ ರೆಕಾರ್ಡ್ ಆಗ್ತಾ ಇರ್ತದೆ.
ಹ್ಮ್
ಹಾಂ, ನಾನು ಮಾಡಿದಂಥ ತಪ್ಪ ಸರಿಯಾ ಅನ್ನುವಂಥದ್ದು. ಹಾಗಾಗಿ ನಾವು ಯಾರಿಗೆ ಹೆದರಲಿಲ್ಲ ಅಂತಾದರೂ ಧರ್ಮಕ್ಕೆ ಹೆದರಬೇಕು.
ಹ್ಮ್
ಧರ್ಮ ವಿರುದ್ಧ ಕೆಲಸಗಳನ್ನು ಮಾಡಿದರೆ ನಮಗೆ ಯಾರು ನೋಡಬೇಕಂತಿಲ್ಲ, ಆಟೋಮೆಟಿಕ್ ರೆಕಾರ್ಡಿಂಗ್, ಯಾವುದು ಪೆನ್ಡ್ರೈವ್ ಹಾಕಬೇಕಂತಿಲ್ಲ, ಇನ್ನೊಂದು GB card ಹಾಕಬೇಕಂತಿಲ್ಲ, ನಮ್ಮ ಪಂಚಭೂತಗಳು ಎಲ್ಲವನ್ನು ನೋಡ್ತಾ ಇರ್ತದೆ.
ನೋಡ್ತಾ ಇರತ್ತೆ. ಹೌದು. ಹಾ.
ಹಾಗಾಗಿ ಯಾವಾಗ ನಾವು ನಮಗೆ ನಾವು ನಮ್ಮನ್ನು ಪ್ರೀತಿ ಮಾಡಲಿಕ್ಕೆ ಶುರು ಮಾಡ್ತೇವೆ, ನಾವು ಯಾವಾಗ ಧರ್ಮವಾಗಿರ್ತೇವೆ, ನಮಗೆ ಯಾವ ತೊಂದರೆಗಳು ಬರುವುದಿಲ್ಲ ಅಂತೇಳಿ. ಹಾಗೆ ಆ ಮನುಷ್ಯನ ಹತ್ರ, ಆ ಸತ್ತಂಥ ಶವದ ಹತ್ತಿರ ಆತ್ಮ ಅನ್ನುವಂಥದ್ದು ಬರ್ತದೆ. ಆ ಬರುವುದರ ಒಳಗಾಗಿ ಈ ಶವವನ್ನು ಕೆಲವ್ರು ಏನು ಮಾಡ್ತಾರೆ, ಸತ್ತು ಒಂದು ಸ್ವಲ್ಪದಲ್ಲೇ ಫಸ್ಟ್ ಅದನ್ನು ತೆಗೆದು ಶವವನ್ನು ತೆಗೆದುಬಿಡಿ ತೆಗೆದುಬಿಡಿ ಅಂತಾರೆ. ಯಾಕೆ ಅಂದರೆ ಮತ್ತೊಮ್ಮೆ ಆ ಪ್ರೇತ ಸೇರ್ಕೊಂತಾದರೆ ಆ ಯಾತನೆ ಅನ್ನುವಂಥದ್ದು ತಡಿಲಿಕ್ಕಾಗೋದಿಲ್ಲ.
ಹ್ಮ್
ಯಾಕೆ ಮರಣ ಯಾತನೆ ಅಂತ ಹೇಳಿ ಒಂದು ಪದವನ್ನು ಎಲ್ಲರೂ ಬಳಸ್ತಾರೆ. ಯಾಕೆ ಅಂತ ಕೇಳಿದರೆ ಆ ಒಂದು ಆತ್ಮಕ್ಕೆ ಗೊತ್ತಾಗ್ತಾ ಹೋಗ್ತದೆ.
ಹ್ಮ್
ದೇಹವನ್ನು ಆತ್ಮ ತ್ಯಜಿಸುವಂಥ ಸಂದರ್ಭದಲ್ಲಿ ಆ ಆತ್ಮ ಮೇಲೆ ಕುತ್ಕೊಂಡು ನೋಡ್ತಿದ್ದೆ, ಇದು ನನ್ನ ಹೆಂಡತಿ, ಇದು ನನ್ನ ಮಕ್ಕಳು, ಇದು ನನ್ನ ತಂದೆ ತಾಯಿ, ಆ ಇಷ್ಟು ದಿನ ಅವರ ಜೊತೆ ಬೆರ್ತಂಥ ಸಮಯ ಏನಿದೆ ಇದಕ್ಕೆಲ್ಲ ನೆನಪಾಗಿ ಬಿಡ್ತದಂತ.
ಹ್ಮ್
ಆಗ ಆ ದೇಹದಿಂದ ಆತ್ಮ ಹೋಗುವಂಥ ಸಂದರ್ಭದಲ್ಲಿ ಅದಕ್ಕೆ ಯಾತನೆ ಶುರು ಆಗ್ತದೆ. ನಾ ಇವ್ರನ್ನೆಲ್ಲ ಬಿಟ್ಟು ಹೋಗ್ಬೇಕಲ್ಲ, ನಾ ಇಷ್ಟು ದಿನ ನನ್ನ ಜೊತೆ ಇದ್ದರು, ನಾನು ಇಲ್ಲಿ ಸುಖವಾಗಿದ್ದೆ, ನನ್ನ ಕಾರು, ನನ್ನ ಬಂಗ್ಲೆ, ನನ್ನ ತಾಯಿ, ನನ್ನ ಹೆಂಡತಿ, ನನ್ನ ಮಕ್ಕಳು, ಇದೆಲ್ಲ ಯಾತನೆ, ಇವ್ರನ್ನೆಲ್ಲ ಬಿಟ್ಟು ಹೋಗ್ಬೇಕಾ ನಾನು, ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನನಗೆ ಇನ್ನೇನೇನು ಆಗ್ತದೆ ಅನ್ನುವಂಥ ಯಾತನೆ ಅನ್ನುವಂಥದ್ದು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ಆಗಿ ಇರುವಂಥದ್ದು 11 ದಿನ ಸೂತಕಾಚರಣೆಗಳನ್ನು ಈ ಕಾಲದಲ್ಲಿ ಮಾಡ್ತಾರೆ.
ಹ್ಮ್ ಹೌದು. ಹ್ಮ್.
ಆದರೆ ನಾನು ಆಗಲೇ ಹೇಳಿದೆ, 3 ಮಾತ್ರಕಾಲ ಮುಹೂರ್ತಗಳಲ್ಲಿ ಯಮಭಟರು ಕರ್ಕೊಂಡೋಗಿಬಿಡ್ತಾರೆ ಅಂತ.
ಕರ್ಕೊಂಡು ಹೋಗ್ತಾರೆ.
ಆಮೇಲೆ ವಾಪಸ್ ಬಂದ ನಂತರದಲ್ಲಿ ಆ ಒಂದು ಪ್ರೇತ ಅನ್ನುವಂಥದ್ದು ಯಮಪುರಿಗೆ ಹೋಗಲಿಕ್ಕೆ 1 ವರ್ಷಗಳ ಕಾಲ ಬೇಕಾಗ್ತದೆ.
ಹ್ಮ್
ಆ 1 ವರ್ಷಗಳ ಕಾಲ ಅವರ ಸಂಬಂಧಿಕರು ಏನು ಮಾಡಬೇಕು ಅಂತ ಕೇಳಿದರೆ, ತಿಲತರ್ಪಣಾದಿಗಳನ್ನು ಅಥವಾ ಕೆಲವೊಂದು ಆಚಾರ ವಿಚಾರಗಳನ್ನು, ದಾನ ಧರ್ಮಗಳನ್ನು, ಈ ವಿಶೇಷವಾಗಿ ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ಎಲ್ಲದಕ್ಕಿಂತ ದಾನ ಯಾವುದು ಅಂತ ಕೇಳಿದರೆ ಒಂದು ಸಮಾಧಾನ, ಇನ್ನೊಂದು ಕನ್ಯಾದಾನ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಸಮಾಧಾನ ಯಾಕೆ ಅಂತ ಕೇಳಿದ್ರೆ ಆ ಸಂದರ್ಭದಲ್ಲಿ ನಾವೇನು ಮಾತಾಡಬಾರ್ದಂತೆ, ದುಃಖತಪ್ತರಾಗಿ ಅವರನ್ನು ಸ್ಮರಣೆ ಮಾಡ್ತಾ ಇರಬೇಕಂತೆ.
ಹ್ಮ್
ಆ ದುಃಖತಪ್ತರಾದಂಥ ಸಂದರ್ಭದಲ್ಲಿ ಆ ಸಮಯ ಅವರಿಗೆ ದಾನಾದಿಗಳು ಮಾಡುವಂಥದ್ದು. ಈ ದಾನಾದಿಗಳು ಮಾಡಿದಾಗ ಏನಾಗ್ತಾರೆ, ಯಮಭಟರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಒಂದೊಂದು ಊರು ಬರ್ತಾ ಇರುತ್ತಂತೆ, ಯಮಪುರಿ ಅದು ಇದು ಒಂದಿಷ್ಟು ಊರುಗಳು ಬರ್ತದೆ. ಅದು ಮುಂದಿನ ಎಪಿಸೋಡ್ನಲ್ಲಿ ಒಂದ್ಸಲಿ ಮಾತಾಡುವ.
ಸಂಚಿಕೆ ನೋಡೋಣ. ಹಾ.
ಆ ಯಮಪುರಿಗೆ ಹೋಗುವಂಥ ಸಂದರ್ಭದಲ್ಲಿ ಒಂದೊಂದು ಊರಿನಲ್ಲಿ ಒಂದೊಂದು ಕಷ್ಟ ಕೊಡ್ತಾ ಬರ್ತಾರಂತೆ.
ಹ್ಮ್
ಒಂದೊಂದು ಕಡೆ ಚುಚ್ಚು ಹಾಕೋದು, ಇನ್ನೊಂದು ಕಡೆ ಎಲ್ಲ ರಾಜಭಟರು ಸೇರಿಕೊಂಡು ನರಕದ ವರ್ಣನೆ ಮಾಡ್ತಾ ಕೂತ್ಕೊಳ್ತಾರಂತ. ಅವ್ನು ಸುತ್ತ ಕೂತ್ಕೊಂಡು ಇಲ್ಲಿ ಈ ಥರ ಕಷ್ಟ ಇರುತ್ತೆ, ನಿನ್ನೆಲ್ಲ ಹಾಕ್ಕೊಂಡು ಹುರಿತಾರೆ, ನಿನ್ನನ್ನು ಹೀಗೆ ಹೊಡಿತಾರೆ, ನಿನ್ನನ್ನು ಹೀಗೆ ಚಿತ್ರಹಿಂಸೆ ಕೊಡ್ತಾರೆ. ಆಮೇಲೆ ಒಂದು ಪಟ್ಟಣಕ್ಕಿಂತ ಇನ್ನೊಂದು ಪಟ್ಟಣ ಅನ್ನುವಂಥದ್ದು ನರಕ ಸದೃಶವಾಗಿರ್ತದೆ, ಅಂದರೆ ನರಕವನ್ನು ಇಲ್ಲಿ ತೋರಿಸ್ತದೆ ಅಂತೇಳಿ.
ಹ್ಮ್ ಹ್ಮ್
ಅವ್ರು ಮತ್ತೆ ಹೊಡೆಯುವುದು, ಬಡಿಯೋದು, ಕೆಟ್ಟ ಪದಗಳಿಂದ ಅವಾಚ್ಯ ಪದಗಳಿಂದ ನಮ್ಮನ್ನು ಬೈಯುವಂಥದ್ದು. ಆ ಸಂದರ್ಭದಲ್ಲಿ ನಮ್ಮನ್ನು ಭಯ ಹುಟ್ಟಿಸ್ಲಿಕ್ಕೆ ಈ ಯಮಭಟರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಈ ಒಂದು ವರ್ಷಗಳ ಕಾಲ ಅವರ ಸಂಬಂಧಿಕರು ಅನ್ನುವಂಥದ್ದು ಎಷ್ಟು ದಾನ ಧರ್ಮಾದಿಗಳನ್ನು ಮಾಡ್ತಾರೋ, ಎಷ್ಟು ಗೋವುಗಳನ್ನು ದಾನ ಮಾಡ್ತಾರೋ, ಗೋವಿಗೆ ಗೋಗ್ರಾಸವನ್ನು ಕೊಡ್ತಾರೋ, ಇದರಿಂದ ಏನಾಗ್ತದೆ, ಆ ಪಟ್ಟಣಗಳಲ್ಲಿ ಅವರಿಗೆ ವಿನಾಯಿತಿ ಸಿಗ್ತಾ ಹೋಗ್ತದೆ. ಹಾಂ, ಹೋಗು ಮಾರಾಯ, ನಿನ್ನ ಮಗ ಇವಾಗ ಅಲ್ಲಿ ಗೋದಾನವನ್ನು ಮಾಡಿದ್ದಾನೆ ನಿನ್ನ ಹೆಸರಿನಲ್ಲಿ, ನಿನಗೆ ತಿಲತರ್ಪಣಾದಿಗಳನ್ನು ಕೊಟ್ಟಿದ್ದಾನೆ, ಹಾಗಾಗಿ ನಿನಗಿಲ್ಲಿ ಜಾಸ್ತಿ ಶಿಕ್ಷೆ ಆಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನು ಹೇಳೋದು ಅಂತ ಕೇಳಿದರೆ, ಹೊಸ ಮನೆಗಳನ್ನು ಕಟ್ಟಬಾರ್ದು, ಅದಾದ ಮೇಲೆ ಹೊಸ ಬಟ್ಟೆಗಳನ್ನು ಧಾರಣೆ ಮಾಡಬಾರ್ದು, ಅನ್ನವನ್ನು ತಿನ್ನಬಾರ್ದು, ಪರಾನ್ನವನ್ನು ತಿನ್ನಬಾರ್ದು, ಮತ್ತು ಖುಷಿಯಾಗಿರಬಾರ್ದು. ಯಾಕೆ ಅಂತ ಕೇಳಿದರೆ ಅಲ್ಲಿ ಹೇಳ್ತಾರಂತ, ನೋಡು ನೀನು ಸತ್ತು ಇಷ್ಟು ದಿನ ಆಗಿಲ್ಲ, ನಿಮ್ಮ ಕುಟುಂಬದವ್ರು ಅಲ್ಲಿ ಹೊಸ ಮನೆಯನ್ನು ಕಟ್ಟಿ ಇದು ಮಾಡಿದ್ದಾರೆ, ಇನ್ನು ನಿನ್ನನ್ನೇನು ನೋಡ್ಕೊಳ್ತಾರಲ್ಲಪ್ಪ ಅಂಥೇಳಿ ಇಲ್ಲಿ ಇನ್ನೂ ಹೆಚ್ಚು ಅವರಿಗೆ ಕಷ್ಟಗಳನ್ನು ಕೊಡ್ತಾನಂತೆ.
ಎಷ್ಟು ಖುಷಿಯಾಗಿದ್ದಾರೆ. ಹ್ಮ್
ಹಾಗಾಗಿ ಸತ್ತು ಒಂದು ವರ್ಷದ ತನಕವೂ ಸಮೇತ ಅಲ್ಲಿ ಕೆಲವೊಂದು ದಾನಾದಿಗಳನ್ನು ಹೆಣ್ಣು ಮಕ್ಕಳಿಗೆ ಮಾತ್ರ ವಿಶೇಷವಾಗಿ ಹೇಳಿರುವಂಥದ್ದು ಏನಕ್ಕೆ ಅಂದರೆ ಕನ್ಯಾದಾನವನ್ನು ಹೇಳಿರೋದು. ಯಾಕೆ ಅಂತ ಕೇಳಿದರೆ ಇಲ್ಲಿ ಕನ್ಯಾದಾನವನ್ನು ಮಾಡಿ ಅವನಿಗೊಂದು ಪ್ಲಸ್ ಪಾಯಿಂಟ್ ಆಗ್ತದೆ ಅಂತ.
ಹ್ಮ್ ಹ್ಮ್
ನಾವು ಈ ಗರುಡ ಪುರಾಣದ ಬಗ್ಗೆ ಹೆಚ್ಚು ಮಾತಾಡ್ತಾ ಹೋದ್ವಿ ಅಂತಾದರೆ ಮನುಷ್ಯನ ಜನ್ಮಕ್ಕೆ ಅರ್ಥವೇ ಇಲ್ಲ. ಯಾಕೆಂದರೆ ನಮಗೊಂದು ನಾವು ಮಕ್ಕಳನ್ನು ಮಾಡ್ಕೊಳ್ತೇವೆ ಅಂತಾದರೆ ನನ್ನ ಸತ್ತ ನಂತರ ನನ್ನ ಕರ್ಮಾಂಗವನ್ನು ಮಾಡಲಿಕ್ಕೆ ನನಗೊಂದು ಬೇಕು ಅಂತ ನಾನು ಮಗನ ಹುಟ್ಟಿಸೋದು ಅನ್ನುವಂಥ ಚಿಂತನೆಗಳು ಬರ್ತಾ ಹೋಗ್ತದೆ.
ಹ್ಮ್
ಅದು ಈ ಮನುಷ್ಯ ಜನ್ಮಕ್ಕೇನಾಗ್ತದೆ, ವೈರಾಗ್ಯ ಅನ್ನುವಂಥದ್ದು ಬಂದ್ಬಿಡ್ತದೆ.
ಹ್ಮ್
ಯಾಕಂದರೆ ಈ ಸುಖ ಅನ್ನುವಂಥದ್ದು ಕ್ಷಣಿಕವಾಗಿರುವಂಥದ್ದು.
ಹ್ಮ್
ನಾವೀಗೇನೇ ಜೀವನವನ್ನು ಮಾಡ್ತಾ ಇದ್ದೇವೋ ಇದು ಯಾವ ರೀತಿ ಆಗ್ತದೆ ಸ್ವಾಮಿ, ಹಾಗಾದರೆ ನಾವು ಸತ್ತಂಥ ನಂತರದಲ್ಲಿ ಏನಾಗ್ತದೆ, ನಮ್ಮ ಈ ಹುಟ್ಟಿಗೆ ಕಾರಣ ಏನು ಅನ್ನುವಂಥದ್ದು ನಾವು ಚಿಂತನೆ ಮಾಡ್ತಾ ಹೋಗುವಾಗ ಇಲ್ಲಿ ಏನು ಅಂತ ಕೇಳಿದರೆ, ಪೂರ್ವಜನ್ಮದಲ್ಲಿ ಆ ಮನುಷ್ಯನ ಜನ್ಮ ಪುನರುತ್ಪತ್ತಿ ಅಂದರೆ ಪುನರ ಜನ್ಮ ಹುಟ್ಟುವಂಥದ್ದು ಹೇಗೆ ಅಂತ ಕೇಳಿದರೆ, ಮನುಷ್ಯ ಜನ್ಮದಲ್ಲಿ ಕೊನೆ ಕಾಲದಲ್ಲಿ ಅವನು ಏನನ್ನು ಚಿಂತನೆ ಮಾಡ್ತಾನೆ ಅನ್ನುವಂಥದ್ದು.
ಹ್ಮ್ ಏನು? ಹ್ಮ್ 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 ಹ್ಮ್
ಈಗ ಸಾಯುವಂಥ ಕೊನೆಯ ಸಂದರ್ಭದಲ್ಲಿ ಯಾವುದೋ ಮಕ್ಕಳ ಈ ಯಾವುದೋ ಒಂದು ವಿಷಯ ಬಂತು ಅಂದರೆ ಅದೇ ವಿಚಾರದ ಬಗ್ಗೆ ಅವನಿಗೆ ಮತ್ತೆ ಪುನರ್ಜನ್ಮ ಅನ್ನುವಂಥದ್ದು ಹುಟ್ಟುತ್ತದೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯಗಳು. ನಂತರದಲ್ಲಿ ಅವನು ದೇವತಾ ಸ್ಮರಣೆಯನ್ನು ಮಾಡ್ತಾ ಇದ್ನ, ಅವನು ಪೂರ್ಣವಾಗಿ ದೇವರ ಹತ್ರನೇ ಹೋಗ್ತಾನೆ. ದೊಡ್ಡವರೆಲ್ಲ ಹೇಳ್ತಿದ್ರು, ಹೇಗೆ ಸಾಯೋ ಕೊನೆಯ ಟೈಮಲ್ಲಿ ದೇವ್ರ ಜಪ ಮಾಡುವಂಥ ಯೋಗ ಒಂದು ಕೊಟ್ಬಿಡು, ಬೇರೆ ಏನು ಬೇಡ ಅಂತ. ಯಾಕೆ ಅಂದರೆ ನಾವು ದೇವರ ಸ್ಮರಣೆಗಳನ್ನು ಮಾಡಿದರೆ ನಮ್ಮ ಜನ್ಮ ಅನ್ನುವಂಥದ್ದು ಮುಂದೆ ಜನ್ಮ ಇರುವುದಿಲ್ಲ, ಇನ್ನು ನಾವು ಸೇರ್ಕೊಂಡು ಬಿಡ್ತೇವಂತೆ. ಇಲ್ಲ ನಮಗೆ ಆ ರೀತಿಯಾಗಿರುವಂಥ ಹೆಂಗಸು ಅಥವಾ ಈ ರೀತಿಯಾಗಿರ್ತಕ್ಕಂತಹ ವೈಭೋಗ ನಾನು ಮಾಡಬೇಕು ಅನ್ನುವಂಥದ್ದೆಲ್ಲ ಅವರು ಚಿಂತನೆ ಮಾಡ್ತಾ ಹೋದರು ಅಂತ ಆದರೆ ಪುನರ್ಜನ್ಮ ಹುಟ್ಟಿ ಅದನ್ನು ಅನುಭವಿಸಿ ಮತ್ತೆ ಬರ್ತಾರೆ ಅಂತ ಹೇಳಿ. ಇಲ್ಲ ತುಂಬ ಪಾಪಕರ್ಮಗಳನ್ನು ಮಾಡಿದರೆ ಈಗ ಹೋಗುವಂಥ ಸಂದರ್ಭದಲ್ಲಿ ಯಾರನ್ನೋ ಸಾಯಿಸಬೇಕು, ಇಲ್ಲ ನನಗೆ ಅವ್ರ ಮೇಲೇನೋ ಈಗ ಡಾಕ್ಟ್ರ್ ಮೇಲೆ ಹೋಗುವಂಥ ಸಂದರ್ಭದಲ್ಲಿ ಅವನೇನೋ ಡಾಕ್ಟ್ರ್ ಚುಚ್ಚಿರ್ತಾನೆ, ಹೋಗುವಂಥ ಚುಚ್ಚಿದ್ನಲ್ಲ ಅಂತ ಸಿಟ್ಟಾದ ಅಂತ ಆದರೆ ಅವನು ಮುಂದಿನ ಜನ್ಮದಲ್ಲಿ ಸಿಂಹವೋ ಅಥವಾ ಇನ್ನೊಂದೇನೋ ಕ್ರೂರ ಮೃಗವಾಗಿ ಹುಟ್ಟಿ ಕೆಲವನ್ನೆಲ್ಲ ಭಕ್ಷಣೆ ಮಾಡಿ ಅಲ್ಲಿ ತೃಪ್ತಗೊಂಡು ನಂತರದಲ್ಲಿ ಅವನಿಗೆ ಮರಣ ಅನ್ನುವಂಥದ್ದು. ಮನುಷ್ಯ ಜನ್ಮ ಅನ್ನುವಂಥದ್ದು ಕೊನೇ ಜನ್ಮ. ಹಾಗೆ ಈ ಪುನರ್ಜನ್ಮ ಆಗುವಂಥದ್ದೆಲ್ಲ ಹೀಗೆ ಅಂತ ಹೇಳಿ. ಹಾಗಾಗಿ ದೊಡ್ಡವರೆಲ್ಲ ಹೇಳ್ತಿದ್ದಿದ್ದೇನು ಅಂತ ಕೇಳಿದ್ರೆ, ಕೊನೆ ಕಾಲದಲ್ಲಲ್ಲ, ಎಲ್ಲ ಕಾಲಗಳಲ್ಲೂ ದೇವರ ಸ್ಮರಣೆಯನ್ನು ಮಾಡುವಂಥ ಯೋಗವನ್ನು ದೇವರ ಹತ್ರ ಕೇಳಬೇಕಂತೆ. ನಾವು ಹಣ ಐಶ್ವರ್ಯವನ್ನೇನು ಕೇಳೋದಲ್ಲ. ಈ ಜನ್ಮ ಬಂದಿರುವಂಥದ್ದು ಒಂದು ಹೋದ ಜನ್ಮದಲ್ಲಿ ಪೂರ್ಣ ಪ್ರಮಾಣದ ಕೆಟ್ಟ ಕೆಲಸಗಳನ್ನು ಮಾಡಿ ಅದರ ಪಾಪಾಂಶವನ್ನು ಅನುಭವಿಸಲಿಕ್ಕೆ ಈ ಜನ್ಮ ಬಂದಿರ್ತದೆ.
ಹ್ಮ್ ಹ್ಮ್
ಇಲ್ಲ ಅಂದರೆ ಹೋದ ಜನ್ಮದಲ್ಲಿ ಪೂರ್ಣ ಪುಣ್ಯಾಂಶ ಕೆಲಸಗಳನ್ನು ಮಾಡಿ ಈ ಜನ್ಮದಲ್ಲಿ ಮೋಕ್ಷ ಸಂಪಾದನೆಗೆ ಅನ್ನುವಂಥದ್ದು ಆ ಒಂದು ದೇಹಕ್ಕೆ ಆತ್ಮ ಅನ್ನುವಂಥದ್ದು ಬಂದಿರ್ತದೆ. ಇನ್ನು 7 ಜನ್ಮ ಅಂತೇಳಿ ನೀವು ಆಗಲೇ ಕೇಳಿದ್ದು.
ಗುರುಜಿ ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ಜಯಲಕ್ಷ್ಮಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಜಯಲಕ್ಷ್ಮಿ,
ಹಾಂ, ನಮಸ್ತೆ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಿದ್ರಾ?
ಮೈಸೂರಿಂದ ಮೇಡಮ್.
ಹಾ, ಗುರುಜಿ ಇದ್ದಾರೆ, ಮಾತನಾಡಿ.
ನಮಸ್ತೆ.
ನಮಸ್ತೆ ಗುರೂಜಿ.
ಹೇಳಿ.
ನಮ್ಮ ಮಗಳ ಬಗ್ಗೆ ಮಾತಾಡಬೇಕಾಗಿತ್ತು ಗುರೂಜಿ.
ಹಾಂ, ಏನು ವಿಷಯ ಕೇಳಬೇಕಿತ್ತು?
ಅವಳದು ಮದುವೆ ಮತ್ತು ಕೆಲಸದ ಬಗ್ಗೆ ಕೇಳೋಕ್ಕೆ.
ಮದುವೆ ಆಗಿದೆಯಾ ಈಗ?
ಮದುವೆ ಆಗಬೇಕು ಅವಳಿಗೆ, 26 ತುಂಬಿತು ಇವಾಗ.
ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಇದೆಯಾ ಅವ್ರದ್ದು?
1999ನೇ ಇಸ್ವಿ, 7ನೇ ತಾರೀಕು,
7ನೇ ತಾರೀಕಾ?
ಆಗಸ್ಟ್ 7.
ಆಗಸ್ಟ್ 7 ಅಲ್ವಾ?
ಹ್ಞೂ ಹ್ಞೂ.
ಸಮಯ ಏನಾದರೂ ಗೊತ್ತಾ?
ಸಮಯ 12:30.
12:30 ಮಧ್ಯಾಹ್ನ ಅಲ್ಲ?
ಹಾಂ, ಮಧ್ಯಾಹ್ನ, ಶನಿವಾರ ಹುಟ್ಟಿರೋದು ಅವಳು.
ಯಾವ ಊರಮ್ಮ?
ಮೈಸೂರು.
ಮೈಸೂರಿನಲ್ಲಿ ಹುಟ್ಟಿದ್ದು. ಮೃಗಶಿರ ನಕ್ಷತ್ರ, ವೃಷಭ ರಾಶಿಯ?
ಹಾಂ ಹಾಂ, ಮೃಗಶಿರ ನಕ್ಷತ್ರ, ವೃಷಭ ರಾಶಿ.
ನೋಡಿ, ಇವಳಿಗೆ ಮದುವೆ ಮಾಡುವಂಥ ವಿಚಾರಗಳಲ್ಲಿ ಎರಡು ದೋಷಗಳಿಂದ ಇವಳಿಗೆ ತೊಂದರೆ ಅನ್ನುವಂಥದ್ದು ಉಂಟಾಗ್ತಿದೆ. ಒಂದು, ಮದುವೆಯ ವಿಚಾರಗಳಲ್ಲಿ ಇವಳು ಸ್ವಲ್ಪ ಹೆದರಿರುವಂಥದ್ದು ಅಥವಾ ಸ್ನೇಹಿತ ವರ್ಗದಲ್ಲಿ ಆದಂಥ ವಿಚಾರಗಳನ್ನು ತಲೆಗೆ ತೆಗೆದುಕೊಂಡು ಮದುವೆಯ ವಿಚಾರಗಳಲ್ಲಿ ವೈರಾಗ್ಯ ಬಂದಿರುವಂಥ ಲಕ್ಷಣಗಳು, ಅಂದರೆ ಮದುವೆಯ ವಿಚಾರಗಳಲ್ಲಿ ಅವಳಿಗೆ ಆಸಕ್ತಿ ಇಲ್ದಲೇ ಇರುವಂಥ ಲಕ್ಷಣಗಳು ಒಂದು ದೃಷ್ಟಿಕೋನದಲ್ಲಿ ಕಾಣಿಸ್ತಾ ಇದೆ.
ಹ್ಞೂ
ಹಾಗಾಗ್ತಾ ಉಂಟಾ?
ಹ್ಞೂ ಹ್ಞೂ
ಅಂದರೆ ಮದುವೆ ಕೇಳಿದರೆ ನಂಗೆ ಈಗಲೇ ಬೇಡ, ಅಯ್ಯೋ ತುಂಬ ಮದುವೆ ಆದಮೇಲೆ ನನ್ನ ಜೀವನ ಹೇಗಿರ್ತದೋ ಏನೋ ಅನ್ನುವಂಥ ಮಾನಸಿಕ ಸ್ಥಿತಿಗತಿಗಳು ಈ ಒಂದು ವ್ಯಕ್ತಿಗೆ, ನೀವು ಜಾತಕ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಕೊಟ್ಟಂಥ ವ್ಯಕ್ತಿಗೆ ಉಂಟು.
ಹ್ಞೂ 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 ಹ್ಞೂ
ಮತ್ತು ಅತಿಯಾಗಿರ್ತಕ್ಕಂತಹ ಕೆಲವೊಂದು ಕುಜದೋಷಗಳು ಅನ್ನುವಂಥದ್ದು ಇವಳ ಜಾತಕದಲ್ಲಿ ಇದೆ.
ಹೌದು ಮೇಡಮ್.
ಕುಜದೋಷ ಅಂತ ಹೇಳಿದರೆ ಅದರಿಂದ ಏನು ಸಮಸ್ಯೆಗಳಾಗ್ತಾ ಇದೆ ಅಂತ ಕೇಳಿದರೆ, ಸ್ವಲ್ಪ ಎಲ್ಲರನ್ನ ಅತಿಯಾಗಿ ನಂಬುವಂಥದ್ದು, ಮತ್ತು ಆ ಅತಿಯಾಗಿ ನಂಬಿದಂಥ ನಂತರ ಇವಳನ್ನು ಕೆಟ್ಟ ರೀತಿಯಾಗಿ ಉಪಯೋಗಿಸ್ಕೊಳ್ಳುವಂಥದ್ದು, ಅಥವಾ ಇವಳಿಗೆ ಹೆಸರಿಗೆ ಕೆಟ್ಟ ಹೆಸರು ಬರುವಂತೆ ಮಾಡುವಂಥದ್ದು, ಈ ರೀತಿದೆಲ್ಲ ಕಾಣಿಸ್ತಾ ಇದೆ. ಈಗ ಮದುವೆ ಆಗ್ತೇನೆ ಅಂತ ಹೇಳಿ ಬಂದು ಅವರೇನೋ ಇವಳಿಗೆ ಸಮಸ್ಯೆಗಳನ್ನು ಮಾಡಿದಂಥದ್ದು, ಈ ರೀತಿದೆಲ್ಲ ಕೆಲವೊಂದು ಗೋಚರಕ್ಕೆ ಬಂದಿರಬಹುದು.
ಹ್ಞೂ.
ಯಾವುದಾದ್ರೂ ಬಂದಿತ್ತ ಜಾತಕ ಏನಾದರೂ?
ಮದುವೆದು ಇಬ್ಬರು ನೋಡಿದ್ರು ಗುರೂಜಿ ಅವರು.
ಕ್ಯಾನ್ಸಲ್ ಆಯ್ತಾ ಅದು?
ನೋಡಿದ್ರು. ಅದು ನಾವು ಒಪ್ಪಲಿಲ್ಲ, ಸ್ವಲ್ಪ ದೂರ ಅಂದ್ಬಿಟ್ಟು ಒಪ್ಪಲಿಲ್ಲ.
ಹಾಂ, ಈಗ ಸದ್ಯದ ಪರಿಸ್ಥಿತಿಗೆ ನೋಡಿ, ಇವಳಿಗೆ ಮೊದಲು ಒಂದು ಕುಂಭವಿವಾಹಾದಿಗಳನ್ನು ಮಾಡಿಕೊಳ್ಳಿ.
ನಾವು ದೂರ ಇರೋದ್ರಿಂದ. ಹ್ಞೂ ಹ್ಞೂ ಹ್ಞೂ
ಕುಂಭವಿವಾಹವನ್ನು ಮಾಡಿ ಕುಜಶಾಂತಿ ಅಂತ ಹೇಳಿದರೆ ಕುಜದೋಷ ಅತಿಯಾಗಿ ಇರುವಂಥ ಕಾರಣದಿಂದ, ಕುಜದ ದೋಷದ ಪ್ರಮಾಣ ಅನ್ನುವಂಥದ್ದು ಹೆಚ್ಚಾಗಿರುವಂಥ ಕಾರಣದಿಂದ ಕುಜಶಾಂತಿಯನ್ನು ಮತ್ತೆ ಈ ಕುಂಭವಿವಾಹಾದಿಗಳನ್ನು ಮಾಡಿ ನಂತರದಲ್ಲಿ ಹುಡುಕ್ಲಿಕ್ಕೆ ಶುರು ಮಾಡಿ ಈ ವರ್ಷದಲ್ಲಿ ಮದುವೆ ಆಗುವಂಥ ಯೋಗ ಯೋಗ್ಯತೆಗಳು ಒಂದು ಸ್ವಲ್ಪ ಹೆಚ್ಚಾಗಿ ಕಾಣಿಸ್ತಾ ಉಂಟು.
ಹ್ಞೂ ಹ್ಞೂ.
ಆ ದೋಷವನ್ನು ಪರಿಹಾರ ಮಾಡಿಕೊಂಡು ಮುಂದುವರಿರಿ, ಒಳ್ಳೆಯದಾಗ್ತದೆ. ಒಳ್ಳೆಯದಾಗಲಿ.
Thank you Jayalakshmi ಅವರೇ ಕರೆ ಮಾಡಿದ್ದಕ್ಕಾಗಿ.
ಎಲ್ಲಿ ಗುರುಗಳೇ?
ಗುರುಜಿ, ಇನ್ನೊಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ಬಸವರಾಜಪ್ಪ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸರ್, ಕೇಳಿಸ್ತಾ ಇದೆಯಾ? ನಮಸ್ಕಾರ ಸರ್, ಕೇಳಿಸ್ತಾ ಇದೆಯಾ?
ಹ್ಞೂ
ಬಸವರಾಜಪ್ಪ ಅಂತ ಕರೆ ಮಾಡಿದಾರೆ, ಕಾಲರ್ ಇದ್ದಾರೆ ಅನ್ಸುತ್ತೆ. ನಮಸ್ಕಾರ ಸರ್, ಕೇಳಿಸ್ತಾ ಇದೆಯಾ? ಕರೆ ಕಟ್ಟಾಗಿದೆ ಅನ್ಸುತ್ತೆ. ಗುರುಜಿ, ನೀವಾಗಲೇ ಹೇಳ್ತಾ ಇದ್ರಿ ಆತ್ಮಕ್ಕೆ ಶಿಕ್ಷೆಯನ್ನ ಕೊಡುವಂಥದ್ದು ಅಂತ.
ಹ್ಞೂ
ಅಂದ್ರೆ ಕೇಳಿದ ಹಾಗೆ ಎಲ್ಲ ಕಡೆ ದೇಹಕ್ಕೆ ಕೊಡುವಂತಹ ಶಿಕ್ಷೆಗಿಂತ ಆತ್ಮಕ್ಕೆ ಕೊಡುವಂತಹ ಶಿಕ್ಷೆ ತುಂಬಾ ಕ್ರೂರವಾಗಿರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಈಗ ನೋಡಿ, ದೇಹ ಅನ್ನುವಂಥದ್ದು ಆತ್ಮೋಪಘಾತಿನೋ ಹೆಚ್ಚ.
ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಆತ್ಮ ಅನ್ನುವಂಥದ್ದು ನಮ್ಮ ದೇಹವನ್ನು ಸೆಲೆಕ್ಟ್ ಮಾಡೋದಂತೆ. ಈ ಆತ್ಮ ದೇವರು ಕಳಿಸ್ತಾನಂತ, ನೀ ಈ ಯೋನಿಯಲ್ಲಿ ಹುಟ್ಟು, ನೀನು ಹೀಗೆ ಹುಟ್ಟು ಅಂತ ಹೇಳಿ.
ಹ್ಮ್ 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 ಹ್ಮ್
ದೇಹ ಅನ್ನುವಂಥದ್ದೇ ಬೇರೆ, ಆತ್ಮ ಅನ್ನುವಂಥದ್ದೇ ಬೇರೆ.
ಹ್ಮ್ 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 ಹ್ಮ್
ಆತ್ಮಕ್ಕೆ ಸಾವಿಲ್ಲ, ದೇಹಕ್ಕೆ ಸಾವುಂಟು. ಈ ದೇಹದಲ್ಲಿ ಆ ಆತ್ಮ ಇದ್ದಷ್ಟು ದಿನ ಅದಕ್ಕೆ ಸಂಬಂಧಿಕರು ಎಲ್ಲರೂ ಇರ್ತಾರೆ.
ಹ್ಮ್
ಸತ್ತ ನಂತರ ಏನು ಅಂದರೆ ಆ ದೇಹಕ್ಕೆ ಕರ್ಮಾಂಗ.
ಹ್ಮ್ ಹ್ಮ್
ಆ ದೇಹವನ್ನು ನಾವೀಗ ಹೇಗೆ ನೀವು ಬಾಳೆಹಣ್ಣು ತೆಂಗಿನಕಾಯನ್ನು ದೇವ್ರಿಗೆ ಕೊಡಬೇಕಾದ್ರೆ ಅಕಸ್ಮಾತ್ ಏನಾದರೂ ಅಲ್ಲೇನಾದ್ರು ಗಲೀಜಿತ್ತು ಅಂತಾದರೆ ಏನು ಮಾಡ್ತೀರಾ?
ಹ್ಮ್
ಆ ತೆಂಗಿನಕಾಯನ್ನು ತೊಳೆದು ದೇವರಿಗೆ ನೈವೇದ್ಯವನ್ನು ಮಾಡ್ತೀರಾ ಅಲ್ವಾ?
ಹೌದು. ಹ್ಮ್
ಹಾಗಂತ ಆ ತೆಂಗಿನಕಾಯಿನೇ ತೆಗೆದು ಬಿಸಾಡೋದಿಲ್ಲ.
ಹ್ಮ್
ನಮಗೇನು ದೇವರಿಗೆ ನೈವೇದ್ಯ ಭಾವನೆ, ನೈವೇದ್ಯ ಹೇಗಾಗ್ತದೆ ಏನು ನಾವು ನೋಡ್ಲಿಕ್ಕೆ ಸಾಧ್ಯತೆ ಇಲ್ಲ.
ಹ್ಮ್
ಆದರೆ ಕೊಡುವಂಥ ವಸ್ತು ಅನ್ನುವಂಥದ್ದು ಪೂರ್ಣ ಪ್ರಮಾಣದ್ದಾಗಿರಬೇಕು, ಅದು ಕೊಳತಿರಬಾರ್ದು ಅಥವಾ ಅದು ಹಾಳಾಗಿರಬಾರ್ದು. ಈ ರೀತಿ ಆಗಿರುವಂಥದ್ದೆಲ್ಲ ಚಿಂತನೆಗಳು. ಈ ದೇಹ ಅನ್ನುವಂಥ ಕಲ್ಪನೆಗಳೇನು ಅಂತ ಕೇಳಿದರೆ ಅದು ಈ ಈ ಪಂಚಭೂತಗಳಲ್ಲಿ ಲೀನ ಆಗುವಂಥದ್ದು. ಬಟ್ ಆತ್ಮಕ್ಕೆ ಯಾವುದೇ ಕಾರಣಕ್ಕೂ ಸಮೇತ ಸಾವು ಅನ್ನುವಂಥದ್ದಿಲ್ಲ.
ಹ್ಮ್
ಈ ಆತ್ಮ ಏನು ಮಾಡ್ತದೆ, ದೇಹದಲ್ಲಿದ್ದಾಗ ಅನುಭವಿಸಿದಂಥ ಸುಖ ದುಃಖಗಳು ಅನ್ನುವಂಥದ್ದು, ಅದಕ್ಕೆ ಈ ಆತ್ಮ ಅನ್ನುವಂಥದ್ದು ಪ್ರತಿಪತ್ತಿಯಾಗಿ ಅಲ್ಲಿ ಕಷ್ಟಗಳನ್ನು ಅನುಭವಿಸಿ ಆ ಪ್ರಾಯಶ್ಚಿತ್ತಗಳನ್ನು ಮಾಡಿ ನಂತರದಲ್ಲಿ ಮತ್ತೆ ಪುನರ್ಜನ್ಮ ಇತ್ತು ಅಂತಾದರೆ ಮತ್ತೆ ಇನ್ನೊಂದು ಯಾವುದೋ ಯೋನಿಯಲ್ಲಿ ಹುಟ್ಟಿ ಅಥವಾ ಗಿಡಬಳ್ಳಿಗಳಾಗಿಯೋ ಅಥವಾ ಒಂದು ಶ್ವಾನವಾಗಿಯೋ ಅಥವಾ ಮತ್ತೊಂದಾಗಿಯೋ ಹುಟ್ಟಿ ಆ ಒಂದು ಪಾಪಕರ್ಮಗಳನ್ನು ಅನುಭವಿಸಿ ನಂತರದಲ್ಲಿ ಮುಂದಿನ ಜನ್ಮ ಅನ್ನುವಂಥದ್ದು ಬರ್ತದೆ. ಮನುಷ್ಯ ಜನ್ಮ ಅನ್ನುವಂಥದ್ದು ಅತಿಯಾಗಿ ಪುಣ್ಯ ಮಾಡಿದರೆ ಮಾತ್ರ ಈ ಜನ್ಮ ಬರೋದು ಬಿಟ್ಟರೆ ಇಲ್ಲ ಅಂತ ಹೇಳಿದರೆ ಯಾವುದೋ ಒಂದು ಸೊಳ್ಳೆಯಾಗಿಯೋ ಅದೊಂದು ಮಾತ್ರೆ ಕಾಲ ಅದೊಂದು ಮಾಡಿದಂಥ ಇದಕ್ಕೆ ಸೊಳ್ಳೆಯಾಗಿ ಹುಟ್ಟಿ ಅದು ಮರಣ ಹೊಂದಿ ಮತ್ತೆ ಆ ಜನ್ಮ ಹೋಯ್ತು, ಆ ಮಾಡಿದಂಥ ಪಾಪಕ್ಕಲ್ಲಿ ಅದು ತೀರಿ ಹೋಯ್ತು. ಹಾಗಾಗಿ ಮನುಷ್ಯ ಜನ್ಮದಲ್ಲಿ ಏನು ಅಂತ ಕೇಳಿದರೆ ಹೆಚ್ಚು ನಾವು ಧರ್ಮ ಕೆಲಸಗಳನ್ನು ಮಾಡಬೇಕು, ಧರ್ಮವನ್ನು ಉಳಿಸುವಂಥ ಕೆಲಸ ಮಾಡಬೇಕು. ಹೇಗೆ ನಮಗೆ ಒಂದಿಷ್ಟು ಮಾನದಂಡಗಳು ಅನ್ನುವಂಥದ್ದು ಉಂಟು, ನಾವು ಹೀಗೀಗೆ ಮಾಡಬೇಕು ಅನ್ನುವಂಥದ್ದು ಇದೆಯೋ ಅದನ್ನು ನಾವು ಮಾಡ್ತಾ ಹೋದರೆ ಯಾವ ಕಷ್ಟಕ್ಕೂ ಹೆದರ್ಬೇಕಂತಿಲ್ಲ. ಈಗ ನಾನು ಬರೇ ಅನಾಚಾರಗಳನ್ನು ಮಾಡಿ ಹೊರಗಡೆ ಈಗ ಬರಬೇಕಾದ್ರೆ ಒಂದು ಕಡೆ ಕಳ್ತನ ಮಾಡ್ಕೊಂಬಂದ್ರೆ ನನಗಿಲ್ಲಿ ಕೂತವನೇ ಹೆದರಿಕೆ ಇರುತ್ತೆ, ಓ ಎಲ್ಲೋ ಪೊಲೀಸ್ ಬರ್ತಾರೆ ಈಗ ಗೊತ್ತಾಗಿರುತ್ತೆ ಅಂತ. ನಾವು ಅದ್ರ ಬಗ್ಗೆ ಯೋಚನೆಯೇ ಮಾಡಲಿಲ್ಲ, ನಾವು ತಪ್ಪು ಕೆಲಸವನ್ನೇ ಮಾಡಲಿಲ್ಲ ಅಂತಾದರೆ ನನಗೆ ಆ ಹೆದರಿಕೆ ಅನ್ನುವಂಥದ್ದು ಇರೋದಿಲ್ಲ. ಮನುಷ್ಯನಿಗೆ ಅತಿ ಹೆಚ್ಚು ಭಯ ಆಗುವಂಥದ್ದು ಯಾರಿಗೆ ಅಂತ ಕೇಳಿದ್ರೆ ತಪ್ಪು ಮಾಡಿದವರಿಗಂತೆ.
ಮಾಡ್ದವನಿಗೆ, ಹೌದು.
ತಪ್ಪು ಮಾಡಲಿಲ್ಲ ಅಂತ ಹೇಳಿದ್ರೆ ಭಯ ಯಾಕೆ ಪಡಬೇಕು?
ಹ್ಮ್
ಆ ವಿಷಯಗಳನ್ನು ಯಾರೂ ಒಪ್ಪಲಿಕ್ಕೆ ಸಾಧ್ಯತೆ ಇಲ್ಲ. ಈ ಆತ್ಮ ಅನ್ನುವಂಥದ್ದು ಹಾಗೆ ಏಳು ಜನ್ಮ ಅನ್ನುವಂಥದ್ದು ಇರ್ತದೆ. ಆ 7 ಜನ್ಮದಲ್ಲೂ ಅವನು ಮನುಷ್ಯನಾಗಿ ಹುಟ್ಟುತ್ತಾನೆ ಅಂತ ಸಾಧ್ಯತೆ ಇಲ್ಲ.
ಹ್ಮ್
ಅದು ಇನ್ನೊಂದು ಯಾವುದೋ ಯೋನಿಯಲ್ಲಿ ಹುಟ್ಟಿ ಅವನು ಹೋಗಿಬಿಡ್ಬೋದು.
ಹ್ಮ್ ಹ್ಮ್
ಅಥವಾ ಮನುಷ್ಯ ಜನ್ಮದಲ್ಲಿ ಬಂದ ಅಂತ ಆದರೆ ಅವನನ್ನು ಅತಿಯಾಗಿ ದೇವತಾ ಕೆಲಸಗಳನ್ನು ಮಾಡಬೇಕು. ಅದು ಹಿಂದಿನ ಜನ್ಮದ ವಿಷಯಗಳನ್ನು ನಾ ಹೇಳಿದೆ. ಅವನು ಹುಟ್ಟುವಾಗಲೂ ಅಷ್ಟೇ ಮನುಷ್ಯ ಜನ್ಮದಲ್ಲಿಯೂ ಹುಟ್ಟಬೋದು ಅಥವಾ ಇನ್ನೊಂದು ಯೋನಿಯಲ್ಲಿಯೂ ಹುಟ್ಟಬೋದು. ಅದು ಭಗವಂತನ ಪಾಪಕರ್ಮಗಳನ್ನು ಮಾಡಿದಂಥ ಅಳತೆ ಯಮಧರ್ಮರಾಜ ಡಿಸೈಡ್ ಮಾಡೋದು, ಹಾಂ ಇವನಿಗೆ ಈ ನರಕದಲ್ಲಿ ಬಿಡಿ, ಈ ನರಕದಲ್ಲಿ ಬಿಡಿ ಅಂತೆಲ್ಲ.
ಹ್ಮ್
ಅದು ಏನಕ್ಕೆ ಅಂತ ಕೇಳಿದರೆ ಆ ಕಷ್ಟಗಳನ್ನು ಕೊಟ್ಟು ಅವನ ಆ ಆತ್ಮ ಅನ್ನುವಂಥದ್ದು ಈಗ ಮಗುವಿಗೆ ಹೊಟ್ಟೆಯಲ್ಲಿರುವಂಥ ಸಂದರ್ಭದಲ್ಲಿ ಅದರ ಪ್ರಪಂಚವೇ ಬೇರೆ. ಮನುಷ್ಯ ಮರಣ ಹೊಂದುವಂಥ ಸಂದರ್ಭದಲ್ಲಿ ಯಾವಾಗ ದೇಹ ಅನ್ನುವಂಥದ್ದು ಕಣ್ಣನ್ನು ಮುಚ್ಕೊಳ್ತದೋ ಆತ್ಮಕ್ಕೆ ಬೇರೆ ಎಲ್ಲ ಕಾಣಿಸ್ಲಿಕ್ಕೆ ಶುರುವಾಗ್ತದಂತೆ. ರಾಜಭಟ್ರು ಬರೋದು, ಯಾಕಂದರೆ ಈ ದೇಹದಲ್ಲಿ ದೇಹ ಇಲ್ಲ, ದೇಹ ವರ್ಕ್ ಮಾಡೋದಿಲ್ಲ, ಮೊಬೈಲ್ ಸ್ವಿಚ್ ಆಫ್ ಆಯ್ತು, ಬ್ಯಾಟ್ರಿ ಲೋ ಆಗಿ ಸ್ವಿಚ್ ಆಫ್ ಆಯ್ತು, ಇನ್ನು ಮೊಬೈಲ್ ವರ್ಕ್ ಆಗೋದಿಲ್ಲ.
ಹ್ಮ್
ಆ ಆತ್ಮಕ್ಕೆ ಬೇರೆ ರೀತಿಯಾಗಿರ್ತಕ್ಕಂಥ ದೃಷ್ಟಿಗಳು. ಈಗ ತಾಯಿಯ ಗರ್ಭದಲ್ಲಿರಬೇಕಾದ್ರೆ ಕೆಲವೊಂದು ಸಲ ಮಗು ಅತ್ತಂತೆ ಆ ತಾಯಿಗೆ ಭಾಸವಾಗ್ತದೆ, ಆಮೇಲೆ ಅತ್ತಂತೆ ನಕ್ಕಿದಂತೆ ಭಾಸವಾಗ್ತದೆ. ಇದೆಲ್ಲ ಯಾಕೆ ಅಂತ ಕೇಳಿದರೆ ಆ ಮಗುವಿಗೆ ತನ್ನ ಜನ್ಮ ಏನು, ಪೂರ್ವವೃತ್ತಾಂತ ಏನು ಎಲ್ಲ ಆ ಮಗುವಿಗೆ ತಲೆಯಲ್ಲಿ ತಾಯಿ ಗರ್ಭದಲ್ಲಿದ್ದಾಗಿರುತ್ತಂತೆ.
ಹ್ಮ್.
ಯಾವಾಗ ಮಗು ಅನ್ನುವಂಥದ್ದು ಪ್ರಪಂಚಕ್ಕೆ ಇಳಿದು ಕಂಡುಬಿಡ್ತದೆ, ಆ ಹಿಂದಿನ ಜನ್ಮದೆಲ್ಲ ಮರ್ತೋಗ್ಬಿಡುತ್ತಂತೆ ಅದಕ್ಕೆ.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ.
ಹಾಂ,
ಪ್ರಸನ್ನ ಮೂರ್ತಿ ಅಂತ ಕರೆ ಮಾಡಿದ್ದಾರೆ.
ಹಾಂ, ಹೌದು ಮೇಡಮ್ ಅವರೇ.
ನಮಸ್ಕಾರ ಸರ್. ಸರ್, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್ ಅವರೇ, ಹಿರಿಯೂರಿಂದ ಮೇಡಮ್ ಅವರೇ.
ಗುರೂಜಿ ಇದ್ದಾರೆ, ಮಾತನಾಡಿ.
ನಮಸ್ತೆ.
ಹಾಂ, ಆಯಿತು ಮೇಡಮ್. ನಮಸ್ತೆ ಸರ್.
ಹಾಂ ಹೇಳಿ.
ಮಗನ ಹೆಸರು ನಾಗಾರ್ಜುನ ಅಂತ ಮೇಡಮ್ ಅವರೇ. ಸ್ವಾಮಿ,
ಹಾ
ಅವನ ಬಗ್ಗೆ ಕೇಳಬೇಕಾಯ್ತು. ಒಂದು ಡೇಟ್ ಆಫ್ ಬರ್ತು 2005 5 5.
2005.
5ನೇ ತಿಂಗಳು 5ನೇ ತಾರೀಕು ಸ್ವಾಮಿ. 15ನೇ ತಾರೀಕು ಸ್ವಾಮಿ.
5ನೇ
15 15 5
ಹಾಂ,
2005 ಸ್ವಾಮಿ.
2005. ಸಮಯ
ಹೌದು, ಸಮಯ 10 ಗಂಟೆ ಸ್ವಾಮಿ.
10 ಗಂಟೆ. ಹಾಂ ಸರಿ, ಏನು ವಿಷಯ ಕೇಳಬೇಕಿತ್ತು ಯಜಮಾನ್ರೆ?
ಹೌದು. ಅವನದೇ ಕೇಳಬೇಕಾಯ್ತು ಸ್ವಾಮಿ, ಅವನು ಜಾತಕದ್ದು.
ಏನು ಮಾಡ್ತಿದ್ದಾನೀಗ?
ಓದ್ತಿದ್ದಾನೆ ಮೇಡಮ್ ಸ್ವಾಮಿ, ಇಂಜಿನಿಯರ್ ಓದ್ತಿದ್ದಾನೆ ಬೆಂಗಳೂರಲ್ಲಿ. ಅದಕ್ಕೆ ಒಂದು ಜ್ಯೋತಿಷ್ ಕೇಳಬೇಕಾಯ್ತು.
15/5/2005, 10 ಗಂಟೆ ಬೆಳಗ್ಗೆನಾ?
ಹಾಂ, ಬೆಳಿಗ್ಗೆ 10 ಗಂಟೆ ಸ್ವಾಮಿ.
ಹಾಂ, ಅವನಿಗೆ ಈಗ ನೋಡಿ 2021ರಿಂದ
ಹೇಳಿ. ಹೌದು ಸ್ವಾಮಿ.
ಅವನು ಸ್ವಲ್ಪ ಎಲ್ಲ ಈ ಕೆಟ್ಟ ಕೆಲಸಗಳನ್ನು ಮಾಡುವಂಥದ್ದು, ತಂದೆ ತಾಯಿಯಲ್ಲಿ ಭಕ್ತಿ ಇಲ್ದಲೇ ಇರುವಂಥದ್ದು, ಅದಾದ ನಂತರದಲ್ಲಿ ಸ್ವಲ್ಪ ವ್ಯಸನಗಳನ್ನು ಅಭ್ಯಾಸ ಮಾಡುವುದು ಅಥವಾ ಓದುವಂಥ ಕೆಲಸಗಳಲ್ಲಿ ಹೆಚ್ಚು ಆಸಕ್ತಿ ಇಲ್ದಲೇ ಇರುವಂಥದ್ದು, ಮತ್ತು ಸ್ವಲ್ಪ ಈ ಸಿಟ್ಟನ್ನು ಜಾಸ್ತಿ ಮಾಡುವಂಥದ್ದು, ಈ ರೀತಿಯಾಗಿರುವಂತಹ ಬದಲಾವಣೆಗಳು ಅವನಲ್ಲಿ ಈಗ ಸದ್ಯದ ಪರಿಸ್ಥಿತಿಗೆ ಆಗಿರುವಂಥ ಲಕ್ಷಣಗಳಿದೆ.
ಸರಿ. ಸರಿ ಅದೇ ಸ್ವಾಮಿ.
ಆಮೇಲೆ ನಂತರದಲ್ಲಿ ಇನ್ನೊಂದೇನು ಅಂತ ಕೇಳಿದರೆ, ಓದುವಂಥ ವಿಚಾರಗಳಲ್ಲಿ ಸದ್ಯದ ಪರಿಸ್ಥಿತಿಗೆ ಏನೋ ಸಮಸ್ಯೆಗಳಿಲ್ಲ ಅಂತಾದರೂ ಸಮೇತ ಅವನಿಗೆ ಸ್ವಲ್ಪ ಆರೋಗ್ಯ, ಈ ಓದಿನ ವಿಚಾರಗಳಲ್ಲಿ ಅಡೆತಡೆಗಳಾಗುವಂಥ ಲಕ್ಷಣಗಳಿದೆ.
ಸ್ವಾಮಿ.
ಸ್ವಲ್ಪ ದುಃಖವಾಗಿ ಇರುವಂಥದ್ದು, ಹೆಚ್ಚು ದುಃಖವಾಗಿರುವಂಥದ್ದು, ನಂತರದಲ್ಲಿ ವಿಲಾಸಿ ಜೀವನವನ್ನು ಅಪೇಕ್ಷೆ ಪಡುವಂಥದ್ದೆಲ್ಲ ಇವನ ಜಾತಕ ರೀತಿಯಲ್ಲಿ ಗೋಚರಕ್ಕೆ ಬರ್ತಾ ಉಂಟು.
ಹೌದು ಸ್ವಾಮಿ.
ವಿದ್ಯೆಗೆ ಸಂಬಂಧಿತವಾಗಿ ಸ್ವಲ್ಪ ಈ ಗಣಪತಿಯ ಸಂಕಷ್ಟಿ ಹಬ್ಬದ ದಿನ ಉಪವಾಸ ಇದ್ದು ಗಣಪತಿಗೆ ಸೇವೆಗಳನ್ನು ಕೊಡ್ತಾ ಬನ್ನಿ, ಸ್ವಲ್ಪ ಇವನಲ್ಲಿ ಬದಲಾವಣೆಗಳು ಕಾಣಿಸ್ತದೆ, ಒಳ್ಳೆಯದಾಗಲಿ.
ಹ್ಞೂ ಸರಿ.
ಸಾಧ್ಯತೆ ಇತ್ತು ಅಂತಾದರೆ ಒಮ್ಮೆ ನೇರವಾಗಿ ಬಂದು ಭೇಟಿ ಮಾಡಿ ಬೇರೆ ವಿಷಯಗಳನ್ನು ನಾನು ಮಾತಾಡ್ತೇನೆ, ಆಯಿತಾ?
ಹಾಂ.
ಒಳ್ಳೆಯದಾಗಲಿ.
Thank you Prasannamurthy ಅವರೇ ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಜನ್ಮಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ, ಅದನ್ನು ಮುಂದುವರಿಸಿ.
ಜನ್ಮಗಳು ಅನ್ನುವಂಥದ್ದು 7 ಜನ್ಮಗಳಿರ್ತದೆ.
ಹ್ಮ್
ಆ 7 ಜನ್ಮಗಳು ಹೇಗೆ ಡಿಸೈಡ್ ಆಗ್ತದೆ ಅಂತ ಕೇಳಿದರೆ, ಅವನ ಪೂರ್ವಜನ್ಮದ ಸುಕೃತಗಳಿಂದ ಅಥವಾ ದುಃಖಗಳಿಂದ. ಪೂರ್ವಜನ್ಮದಲ್ಲಿ ಅವನು ಅತಿಯಾಗಿ ಧರ್ಮವನ್ನು ಉಳಿಸುವಂಥ ಕೆಲಸ ಮಾಡಿದ್ದ ಅಂತ ಆದರೆ ಈ ಜನ್ಮದಲ್ಲಿ ಅವನು ಸುಖವಾಗಿರ್ತಾನಂತೆ.
ಹ್ಮ್
ಹೇಗೆ ಸುಖವಾಗಿರ್ತಾನೆ ಅಂತ ಕೇಳಿದರೆ, ಅವನು ಏನೇ ತಪ್ಪು ಮಾಡಿದರೂ ಅದು ಯಾರ ಗೋಚರಕ್ಕೂ ಬರೋದಿಲ್ಲ, ಅಥವಾ ಅವನು ಏನೇ ಮಾಡಿದರೂ ಸಮೇತ ಅವನು ಸುಖದಿಂದನೇ ಇರ್ತಾನೆ.
ಹ್ಮ್
ಕೆಲವ್ರು ಹೇಳಿರ್ತಾರೆ, ಅವನೇನು ನೋಡಿ ಮಾಡಬಾರ್ದು ಮಾಡಿದ್ರು ಅವನು ಸುಖವಾಗಿದ್ದಾನಲ್ಲ ಅಂತ ಹೇಳಿದ್ರೆ, ಅವನ ಪೂರ್ವಜನ್ಮದಲ್ಲಿ ಮಾಡಿದಂಥ ಪುಣ್ಯಾಂಶಗಳು ಅನ್ನುವಂಥದ್ದು ಈ ಜನ್ಮದಲ್ಲಿ ಅವನನ್ನು ಕಾಪಾಡ್ತಾ ಇರ್ತದೆ ಅನ್ನುವಂಥದ್ದು. ಹಾಗೆ ಈ ಜನ್ಮದಲ್ಲಿ ಮಾಡಿದಂಥದ್ದು ಒಂದು ಮೋಕ್ಷ ಸಂಪಾದನೆ, ಅಥವಾ ಇಲ್ಲ ಅಂತ ಹೇಳಿದರೆ ಮೋಕ್ಷ ಸಂಪಾದನೆ ಇಲ್ಲ ಅಂತಾದರೆ ಹೋದ ಜನ್ಮದಲ್ಲಿ ಮಾಡಿದಂಥ ಪಾಪಕರ್ಮಗಳನ್ನು ಈ ಜನ್ಮದಲ್ಲಿ ಅನುಭವಿಸ್ಲಿಕ್ಕೆ ಬಂದಿದ್ದಾನೆ.
ಹ್ಮ್
ಅದಕ್ಕೆ ಹಿರಿಯರೆಲ್ಲ ಹೇಳ್ತಿದ್ದೇನು, ಯಾರಿಗೂ ಕೆಟ್ಟದ್ದು ಮಾಡಬಾರ್ದು, ಯಾರಿಗೂ ಮೋಸ ಮಾಡಬಾರ್ದು, ಹೆಚ್ಚು ದೇವತಾ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿದರೆ, ಮನುಷ್ಯನಾದವನು ನೋಡಿ, ಒಂದು ಮಗು ಹುಟ್ಟುವಾಗ ಆ ಮಗುವಿಗೆ ತಾಯಿ ಏನು ಮಾಡ್ತಾಳೆ, ಎಲ್ಲ ಆಟಿಕೆಗಳನ್ನು ಕೊಡ್ತಾಳೆ. ಆಟಿಕೆಗಳನ್ನೆಲ್ಲ ಕೊಟ್ಟು ಅದೆಲ್ಲ ಆಟ ಆಡಿದ್ರ ಮೇಲೆ ಮಗು ಅಳ್ತದಂತೆ. ಆಮೇಲೆ ಏನು ಮಾಡ್ತಾಳೆ, ತಾಯಿ ಹಾಲನ್ನು ಕುಡಿಸ್ತಾಳೆ. ಅರ್ಥಾತ್ ಈ ಲೌಕಿಕವಾಗಿರ್ತಕ್ಕಂಥ ಪ್ರಪಂಚದಲ್ಲಿ ಆ ಮಗು ಅನ್ನುವಂಥದ್ದು ಹುಟ್ಟಿ ಆಟ ಆಡಿ ಮದುವೆ ಇದೆಲ್ಲ ಆದ್ರ ಮೇಲೆ ಆ ಮಗು ಅತ್ತಾಗ ಭಗವಂತ ಕರ್ಕೊಳ್ತಾನಂತೆ, ಬಾ ಇನ್ನು ಬಾ, ನಿನಗೆ ಸಾಕು, ಇನ್ನು ಅಲ್ಲೆಲ್ಲ ಆಟ ಆಡಿ ಆಯ್ತು, ಕಾರು ಬಂಗ್ಲೆ ಮದುವೆ ಇದು ವರ್ಚಸ್ಸು ಅದು ಇದು ನೀ ಎಲ್ಲ ಆಟ ಆಡಿ ಆಯ್ತು, ಬಾ ಇನ್ನು ಬಾ, ನಿನಗೆ ಹಶುವಾಗಿದೆ ಬಾ ಅಂತೇಳಿ ಭಗವಂತ ಕರ್ಕೊಳ್ತಾನಂತೆ. ಆ ಜನ್ಮದಲ್ಲಿ ಮಾಡಿದಂಥದ್ದು ಅವನನ್ನು ಬಾಧಿಸಲೂಬಹುದು, ಅವನನ್ನು ಇದು ತೊಂದರೆಯನ್ನು ಈಡು ಮಾಡ್ಬೋದು. ಹಾಗಾಗಿ ಈ ಜನ್ಮಗಳು ಅನ್ನುವಂಥದ್ದು ಅವನು ಮಾಡಿದಂಥ ಪಾಪಕರ್ಮಗಳಿಂದ ಉಂಟಾಗ್ತದೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯಗಳು.
ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ, ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಗುರೂಜಿ ಇವತ್ತಿನ ಕಾರ್ಯಕ್ರಮದಲ್ಲಿ ಗರುಡ ಪುರಾಣದ ಕುರಿತಂತೆ ಹಾಗೆ ಹುಟ್ಟು ಸಾವು ಜನ್ಮಗಳ ಕುರಿತಂತೆ ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.